ಪೂರ್ಣ ಆ, ಎಲ್ಲ ನೀರನ್ನ ಹ್ಮ್ ಹ್ಮ್.
ನೀರನ್ನು ಸಂಪೂರ್ಣ ಕುಡಿತೀವಿ ಸರ್. ಈ ತರ ಕುಡ್ದು ಈ ತರ ಮೈ ಎಲ್ಲ ಕೊಡಗ್ ಬಿಟ್ರೆ ಆಯ್ತು ಸರ್.
ಓ ಹಾಂ ಹಾಂ ಓ ಅಂದ್ರೆ ಆರೋಗ್ಯ ಅದ ಅಂತ ಅರ್ಥ.
ಆರೋಗ್ಯ ಇದಾವೆ ಮರಿ ಸಂಪೂರ್ಣ ಕುಡಿತೀವಿ ಸರ್, ಏನ್ ಸಮಸ್ಯೆ ಇಲ್ಲ. ಹಿಟ್ಟು ನೀರು ಉಪ್ಪು ಇದಕ್ಕಿನ್ನೂ ಜಾಸ್ತಿ ಕುಡಿತೀವಿ ಸರ್.
ಹ್ಮ್ ಹ್ಮ್.
ಇದ್ರಾಗ ಉಪ್ಪು ಮಿಕ್ಸ್ ಐತಿ ಸರ್ ಆಲ್ರೆಡಿ.
ಉಪ್ಪು ಮಿಕ್ಸ್ ಮಾಡ್ರಿ.
ಉಪ್ಪು ಮಿಕ್ಸ್ ಮಾಡಿರ್ತೀವಿ ಸರ್.
ಹ್ಮ್ ಹ್ಮ್
ಉಪ್ಪು ಮಿಕ್ಸ್ ಮಾಡಿ ಹಿಟ್ಟು ಹಿಟ್ಟು ನೀರು ಅದಕ್ಕೆ ಸರಿಯಾದ ಕ್ರಮ ತಕ್ಕಂಗೆ ಹಾಕಿರ್ತೀವಿ ಸರ್.
ಹ್ಮ್ ಹ್ಮ್
ಹಿಟ್ಟು ನೀರು ಉಪ್ಪು ಹಾಕೊಂಡು ಡೈಲಿ ಒಂದು ಪ್ಯಾಕೆಟ್ ಸರ್, ಒಂದ್ ಕೆಜಿದು ಉಪ್ಪು ಹೋಗುತ್ತೆ ರೀ
ಹ್ಮ್ ಹ್ಮ್ ಹ್ಮ್.
ಎರಡು ಟೈಮು. ಮರಿ ಇಲ್ಲಿ ಕುಡಿತೆ ಅಂದ್ರೆ ಈ ತರ ಬಂದ್ರೆ ಸಾಕು ಸರ್. ಇಲ್ಲೆಲ್ಲೇ ಬಂದಿದ್ ನೋಡಿ, ತುಂಬಾ ಕುಡಿತೀವಿ ಸರ್ ಮರಿ.
ಓ
ಕುಡ್ದು ಫುಲ್ ಶೈನಿಂಗ್ ಐತೆ ಸರ್ ಮರಿ.
ಹ್ಮ್ ಹ್ಮ್
ಒಂದು ಮಂತ್ಲಿ ನಲ್ವತ್ ಮೂವತ್ತೆಂಟು ಸಾವಿರ ರೂಪಾಯಿ ಈ ತರ ಸಿಕ್ಕಿತ್ತು ಸರ್ ಐವತ್ ಮರಿಯಾಗ.
ಹ್ಮ್. ಐವತ್ತು ಮರಿಗೆ ಮೂವತ್ತೆಂಟು ಸಾವಿರ ರೂಪಾಯಿ ನಿಮಗೆ ಆದಾಯ ಸಿಕ್ತು.
ಹ್ಮ್ ಹಾ ಪ್ರತಿ ಮಂತಿಗೆ ಸಿಕ್ಕಿತ್ತು ಸರ್ ಫಸ್ಟ್ ಬ್ಯಾಚ್ ಅಲ್ಲಿ.
ಫಸ್ಟ್ ಬ್ಯಾಚ್
ಹ್ಮ್ ಮತ್ತೆ ನಾಲ್ಕು ಲಾಸ್ ಆಗಿ ಆಯ್ತು ಸರ್.
ನಾಲ್ಕು ಲಾಸ್ ಆಗಿನ
ಹ್ಮ್ ಮೂವತ್ತೆಂಟು ಸಾವಿರ ಮಂತ್ಲಿ ಸಿಕ್ಕಿತ್ತು ಸರ್ ನಮ್ಗೆ ಅದು.
ಸರ್ ಮರಿ ತಂದ
ಇದೆಲ್ಲ ಎಂಟ್ರಿ ಇರುತ್ತೆ ಸರ್. ಒಟ್ಟು ತಂದಿದ್ದು, ಔಷಧಿ ತಂದಿದ್ದು, ಎಲ್ಲ ಔಷಧಿ ಎಲ್ಲ ಹಚ್ಚಿರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಟೋಟಲ್ ಖರ್ಚು ಆರು ಲಕ್ಷ ನಲ್ವತ್ತಾರು ಸಾವಿರದ ಐವತ್ನಾಲ್ಕು ರೂಪಾಯಿ ಆಗೈತೆ ಸರ್.
ಅಂದ್ರೆ ಮರಿ ತಂದಿದ್ದಾಗಿರ್ಬೋದು, ಮೇವು ತಂದಿರಬೋದು, ಮೆಡಿಸಿನ್ ರೀ.
ಮರಿ ತಂದು ಪ್ಲಸ್ ಮೆಡಿಸಿನ್ ಸರ್. ಹ್ಮ್ ಅದು ಆದಾಯ ಎಂಟು ಲಕ್ಷ ನಲ್ವ ಎಂಟು ಲಕ್ಷ ನಲ್ವತ್ತ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಬಂದೈತೆ ಸರ್ ಅದು.
ಹಾಂ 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 ಹ್ಮ್ ಹ್ಮ್ ಹಾಂ ಹಾಂ.
ಹ್ಮ್ ಸರಿ, ಎಲ್ಲಾ ಖರ್ಚು ತೆಗೆದು ಒಂದ್ ಲಕ್ಷ ತೊಂಬತ್ತೆಂಟು ಸಾವಿರ ಸಿಕ್ಕಿತ್ತು ಸರ್ ನಮ್ಗೆ.
ನಿಮ್ಗೆ ನೀವು ತರಬೇಕಾದ್ರೆ ಹೊರಗಡೆ ಹೋಗಿ.
ಹೊರಗೆ ತರ್ತೀವಿ ಸರ್, ಪ್ರತಿ ಬ್ಯಾಚನ್ ಇಲ್ಲೇ ಬರ್ತಾರ, ಖರೀದಿ ಮಾಡ್ತೀವಿ.
ಹಾಂ,
ಇವತ್ತೊಂದು ಸಿಸ್ಟಮ್ ಬೇರೆ ಮಾಡೀನಿ ಸರ್ ನಾನು ಇವಾಗ.
ಯಾವ ಥರ ರೀ?
ಇವಾಗ ಏನಂದ್ರೆ ಮಂತ್ಲಿ ಅರ್ನ್ ಮಾಡ್ಬೇಕು.
ಮಂತ್ಲಿ ಅರ್ನ ಅಲ್ರಿ.
ಮಂತ್ಲಿ ಇವಾಗ.
ಇವಾಗ ಏನು ಹೇಳಿದ್ರಿ ನನಗೆ, ವರ್ಷದಲ್ಲಿ ಮೂರು ಬ್ಯಾಚ್ ಅಥವಾ ನಾಲ್ಕು ಬ್ಯಾಚ್ ಅಂದ್ರೆ ಇವಾಗ ಮಂತ್ಲಿ ಅರ್ನ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್. ಇವಾಗ ಏನ್ ಪ್ಲಾನ್ ಅಂದ್ರೆ ಇದು ಫಸ್ಟ್ ಬ್ಯಾಚ್ ಸರ್. ಇದು ಮರಿ ತಂದಿದ್ದು ನೂರ್ ಬ್ಯಾ ನೂರಲ್ಲೇ ಇದು ಫಸ್ಟ್ ಬ್ಯಾಚ್ ಒಂದ್ ಸರ್.
ಹಾಂ ರೀ. ಹಾಂ
ಇವಾಗ ಇದು ಇದು ಎರಡ್ ತಿಂಗಳದಲ್ಲಿ ಮಾರಕ್ ಬರ್ತಾ, ಎರಡ ತಿಂಗಳಿಗೆ ಇದು ಬರುತ್ತೆ ಸರ್.
ಹಾಂ ಹಾಂ. ಎರಡೇ ತಿಂಗಳ ಮಾರಕ್ಕೆ ಬರುತ್ತೆ. ಹಾಂ
ಆ ಪತಂಜಲಿ ಫುಡ್ ಹಾಕಿದ್ರೆ ಎರಡ್ ಮಂತ್ ಅಲ್ಲಿ ಬಂದ್ಬಿಡುತ್ತೆ ಸರ್ ಇದು.
ಹಾಂ.
ನೆಕ್ಸ್ಟ್ ಮೂರ್ ತಿಂಗಳಿಗೆ ಅದು ಸರ್.
ಹೋ ಇದೆ ರೀ.
ಹ್ಞೂ ಸರ್.
ಹ್ಞೂ.
ಆಮೇಲೆ ನಾಲ್ಕು ತಿಂಗಳಿಗೆ ಇದೆ ಸರ್ ಸಣ್ಣ ಬ್ಯಾಚ್ ಇಲ್ಲೇ ಐತಲ್ ಸರ್.
ಈ ಬ್ಯಾಚ್
ಇದು ನಾಲ್ಕು ತಿಂಗಳಿಗೆ ರೀ ಇದು ಆ ಕಡೆ ರೀ.
ಆ ಕಡೆ ಅಲ್ರಿ. ಹಾಂ ಹಾಂ. ನಮಸ್ತೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ. ಇಲ್ಲೇನು ವಿಶೇಷಪ್ಪ ಅಂದ್ರೆ ನಾವು ನಿನ್ನ ಕಾಣ್ತಿರ್ಬೋದು ಈ ಸಡ್ಡು, ಹೈಟೆಕ್ ಕುರಿ ಸಡ್ಡು. ಈ ಸಡ್ಡನ್ನು ಅವರು ಸ್ವಂತ ಒಂದು ವಿಚಾರದಿಂದ ಅದು ಒಂದು ಯೂಟ್ಯೂಬ್ ನೋಡಿಕೊಂಡು ಮಾಡ್ಕೊಂಡ್ರು. ಅದು ಯಾವ ಥರ ಯೂಟ್ಯೂಬಿಂದ ಅವ್ರಿಗೆ ಒಂದು ಪ್ಲಾನ್ ಬಂತು ಮತ್ತು ಇದು ಮಾಡೋದ್ರಿಂದ ಯಾವ ಥರ ಅವ್ರಿಗೆ ಲಾಭ ಆಗುತ್ತೆ ಅದು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಈ ಹೈಟೆಕ್ ಸೆಡ್ನಲ್ಲಿ ಸುಮಾರು ಅವರು ನೂರೈವತ್ತಕ್ಕಿಂತ ಹೆಚ್ಚಿನ ಕುರಿ ಮರಿಗಳನ್ನ ಸಾಕ್ತಾರೆ. ಅದು ಸುಮಾರು ಬ್ಯಾಚ್ಗಳಲ್ಲಿ ಸಾಕ್ತಾರೆ. ಅವನ್ನ ಯಾವ ಥರ ಮಾರ್ಕೆಟಿಂಗ್ ಮಾಡ್ತಾರೆ ಮತ್ತು ಅವಕ್ಕೆ ಆಹಾರ ಆಗಿರ್ಬೋದು, ಅದರ ನಿರ್ವಹಣೆ ಯಾವ ಥರ ಮಾಡ್ಬೋದು ಅಂತ ಅವ್ರ ಜೊತೆ ಮಾತಾಡ್ಕೊಂತ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಊರು?
ನಮ್ದು ಹೆಸರು ಶರಣಪ್ಪ ಅಂತ ಸರ.
ಹ್ಞೂ ಸರ್.
ಶರಣಪ್ಪ ಮೇಟಿ ಸರ.
ಹಾಂ ಸರ್.
ಅದು ಕುಕ್ನೂರು ತಾಲೂಕು ಸರ, ಕೊಪ್ಪಳ ಜಿಲ್ಲಾ, ಯಡಿಯಾಪುರ ಗ್ರಾಮ ಸರ್ ನಮ್ದು.
ಹಾಂ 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 ಸರ್, ನೀವು ಕುರಿ ಸಾಕಾಣಿಕೆ ಇದಂದ್ರೆ ಟಗರು ಮರಿ ಸಾಕಾಣಿಕೆ ಸರ್, ಇದು ಯಾವಾಗಲಿಂದ ಸ್ಟಾರ್ಟ್ ಆದ ಸರ್?
ಹ್ಞೂ ಸರ. ಹ್ಞೂ ಸರ್.
ಇದು ಸ್ಟಾರ್ಟ್ ಮಾಡ್ಬೇಕಂತ ಹೆಂಗೆ ನಿಮ್ಗೆ ತಲೆಗೆ ಬಂತು?
ಏನಿಲ್ಲ ಸರ್, ಇದು ಒಂದು ಈಗ ಥರ್ಡ್ ಬ್ಯಾಚ್ ಸರ್ ನಾನು ಈಗ ಸ್ಟಾರ್ಟ್ ಮಾಡಿದ್ದು.
ಥರ್ಡ್ ಬ್ಯಾಚ್ ರೀ.
ಹ್ಞೂ ಸರ್. ಫಸ್ಟ್ನೇ ಬ್ಯಾಚಲ್ಲಿ ಒಂದು ಐವತ್ತು ಐವತ್ತೆರಡು ಇದ್ದು ಸರ.
ಐವತ್ತೆರಡು ರೀ.
ಹ್ಞೂ ಸರ.
ಇವಾಗ ರೀ
ಮತ್ತೆ ಇವಾಗ ನೂರಿದೆ ಸರ.
ಒಂದು ನೂರು ರೀ.
ಹ್ಞೂ ಸರ. ಮೂರನೇ ಬ್ಯಾಚಲ್ಲಿ ನೂರಿದೆ ಸರ. ಸೆಕೆಂಡ್ನೇ ಬ್ಯಾಚಲ್ಲಿ ಒಂದು ಅರವತ್ತಾರು ಇದ್ದು ಸರ.
ಹಾಂ ಹಾಂ
ಅರವತ್ತಾರು ಮರಿ. ಪ್ರತಿ ಮರಿ ಕೂಡ ನಾಲ್ಕು ತಿಂಗಳ ಥರ ಮಾಡೀನಿ ಸರ.
ಹಾಂ ಹಾಂ
ನಾಲ್ಕು ನಾಲ್ಕು ತಿಂಗಳು ಈ ಥರ ಬ್ಯಾಚ್ ಮಾಡಿ ಬ್ಯಾಚ್ ಮಾಡಿ ಒಂದು ಮೂರು ತಿಂಗಳಕ್ಕ ಈ ಥರ ಮಾರೀವಿ ಸರ.
ಹ್ಞೂ ಅಂದ್ರೆ ಈಗ ನಾಲ್ಕು ತಿಂಗಳು ಅಂದ್ರೆ ಒಂದು ವರ್ಷದಲ್ಲಿ ನೀವು ಒಂದು ಮೂರು ಬ್ಯಾಚ್ ಮಾಡಿರಿ.
ಹ್ಞೂ ಸರ್, ಒಂದು ವರ್ಷದಲ್ಲಿ ಮೂರು ಬ್ಯಾಚ್ ಮಾಡಿದ್ದೀನಿ.
ಮೂರು ಬ್ಯಾಚ್ ಸರ್.
ಹ್ಞೂ
ನೀವು ಮೊದಲೇ ಬ್ಯಾಚ್ ಮಾಡಿದಾಗ ಅದು ಎಕ್ಸ್ಪೀರಿಯನ್ಸ್ ಇಲ್ಲ, ಅವಾಗ ಹೆಂಗೆ ಮಾಡ್ಕೊಂಡ್ರಿ?
ಹಾಂ. ಯಾವ ಫಸ್ಟ್ನೇ ಬ್ಯಾಚ್ ಮಾಡಿದೆ ಸರ, ಟೋಟಲ್ ಐವತ್ತು ಐದು ಐವತ್ತೈದು ತಂದಿದ್ದೀನಿ ಸರ.
ಹ್ಞೂ
ಐವತ್ತೈದು ತಂದಾಗ ನಾಲ್ಕು ಮರಿ ಲಾಸ್ ಆದವು ಸರ.
ಹ್ಞೂ
ನಾಲ್ಕು ಮರಿ ಲಾಸ್ ಆದವು ಸರ. ಆಗಿನ ಮೇಲೆ ಹ್ಞೂ ಸರ,
ಹ್ಞೂ ಲಾಸ್ ಆದಾಗ ನಿಮ್ಮ ಮನ್ಸು ಮ್ಯಾಗ ಹೆಂಗೆ ಪರಿಣಾಮ ಬೀರುತ್ತೆ?
ಏನ ಒಂಥರ ಬೇಜಾರು ಅನಿಸ್ ಸರ್ ಅವಾಗ ಸದ್ಯದ ಮಟ್ಟಿಗೆ. ಏನಪ್ಪ ಇವನು ಈ ತರ ಫಸ್ಟ್ ಅನುಭವ ಒಂದ್ ಇದ್ದಿದ್ದಿಲ್ಲಲ್ಲ, ಈ ತರ ಇದಾಗ್ಬಿಟ್ರೆ ಲಾಸ್ ಆಗ್ಬಿಟ್ರೆ ಹೆಂಗ ಅಂತಂದ್ ಭಯ ಒಂದಿತ್ತು ಸರ.
ಹಾಂ ಹಾಂ
ಆಮೇಲೆ ಏನಾಗ್ಲಿಲ್ಲ, ನಮ್ ಬ್ರದರ್ ಒಬ್ರು ಬಹಳ ಇದನ್ ಮಾಡಿದ್ರು ಸರ, ಏನಾಗಲ್ಲ ಮಾಡ್ ಮಾಡ್ ಅಂತ ಹೇಳಿದ್ರ.
ಹಾಂ
ಹಂಗಾಗಿ ಮತ್ತೆ ಪುನಃ ಒಳ್ಳೆ ಮರಿ ತಂದ್ ಸರ.
ಹ್ಞೂ
ಆ ಬ್ಯಾಚ್ ಹದ್ಮೂರ್ ಸಾವಿರ ರೂಪಾಯ್ದಂಗ ಹೋದ್ ಸರ್ ಒಂದೊಂದ್ ಮರಿ.
ತಂದಿದ್ದೀರಿ?
ತಂದಿದ್ದು ಏಳ್ ಸಾವಿರ ರೂಪಾಯಿ ಕೊಟ್ಟು ತಂದಿದ್ ಸರ.
ಹ್ಞೂ
ಹದ್ಮೂರ್ ಸಾವಿರ ರೂಪಾಯಿ ಒಂದ್ ಮಾರಿನ ಸರ.
ಏಳು ಸಾವಿರ ರೂಪಾಯಿ ಒಂದು ತಂದಿದ್ದು.
ಒಂದು ಹದ್ಮೂರ್ ಸಾವಿರ ರೂಪಾಯಿ ಕೊಟ್ಟು ಮಾರಿನ ಸರ.
ಹಾಂ ಹ್ಞೂ ಹ್ಞೂ
ಒಂದು ಮಂತ್ಲಿ ನಲ್ವತ್ ಮೂವತ್ತೆಂಟು ಸಾವಿರ ರೂಪಾಯಿ ಈ ತರ ಸಿಕ್ಕಿತ್ತು ಸರ ಐವತ್ ಮರಿಯಾಗ.
ಹಾಂ ಐವತ್ತು ಮರಿಗೆ ಮೂವತ್ತೆಂಟು ಸಾವಿರ ರೂಪಾಯಿ ನಿಮಗೆ ಆದಾಯ ಸಿಕ್ತು
ಹ್ಮ್ ಮನ್ ಹಾ ಪ್ರತಿ ಮಂತಿಗೆ ಸಿಕ್ಕಿತ್ತು ಸರ್ ಫಸ್ಟ್ ಬ್ಯಾಚ್ ಅಲ್ಲಿ.
First batch.
ಹ್ಮ್ ಮತ್ತೆ ನಾಲ್ಕು ಲಾಸ್ ಆಗಿ ಆಯ್ತು ಸರ.
ನಾಲ್ಕು ಲಾಸ್ ಆಗಿನ
ಹ್ಮ್ ಮೂವತ್ತೆಂಟು ಸಾವಿರ ಮಂತ್ಲಿ ಸಿಕ್ಕಿತ್ತು ಸರ್ ನಮ್ಗದು.
ಸರ್. ಮರಿ ತಂದಿದ್ದು ಎಲ್ಲಿ, ಮಾರ್ಕೆಟ್ಗೆ ಎಲ್ಲಿ ಹೋಗಿದ್ರಿ?
ನಾವ್ ಇಲ್ಲೇ ಕುಕುಂಪಳ್ಳಿ ಸರ್, ನಮ್ಮ ನಿಯರ್ ಆಗತ್ತ ಒಂದ್ ಸ್ವಲ್ಪ.
ಹ್ಞೂ
ಪ್ರತಿ ಕುಕುಂಪಳ್ಳಿಗೆ ಹೋಗಿ ತರ್ತೀವಿ ಸರ. ಒಬ್ರ ಪೈ ಅದು ಪರ್ಸಪ್ಪ ಅಂತ ಅದಾರ ಸರ, ಅವ್ರು ನೋಡ್ಕೊಂಡು ಸರಿಯಾಗಿ ಮರಿ ಕೊಡ್ತಾರೆ ಸರ.
ಹ್ಞೂ ಹ್ಞೂ
ಇಲ್ಲೇ ಹನುಮಂತಪ್ಪ ಅಂತ ಇದ್ದ, ಅವರು ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ಸರ.
ಹ್ಞೂ ಹ್ಞೂ
ನಮ್ದು ಇವಾಗ ಕುರಿ ಮತ್ತು ಉಣ್ಣೆ ಉತ್ಪಾದಕ ಸಹಕಾರಿ ಸಂಘ ಮಾಡಿದ್ದೀವಿ ಇಲ್ಲೇ.
ನೀವೊಂದು ಸಂಘ ಮಾಡ್ಕೊಂಡ್ರಿ?
ಹ್ಞೂ ಸರ್, ನಾವು ಮಾಡ್ಕೊಂಡಿವಿ.
ಹಾಂ ಹಾಂ
ಅದು ಇದು ಬಂದಿದ್ದು ಸಂಘಲಿದ್ದಾನೆ ವಿಚಾರ ಬಂದಿದ್ದು ಸರ್ ಇದು. ಹಾ ಸಂಘ ಮಾಡೋ ಮುಂದ ಕುರಿ ಬೇಕನ್ನೋ ಇದ್ರಲ್ಲಿ ಈ ಫೀಲ್ಡಲ್ಲೇ ಇಲ್ಲ, ನಾವು ಹೊಸ್ದಾಗಿ ಬಂದೀವಿ ಸರ.
ಹಾಂ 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 ನೀವು ಕುರಿಯರಲ್ಲ ಅಲ್ಲ, ಆದರೆ ಇವತ್ತು ಕುರಿ.
ಅಲ್ಲ ಅಲ್ಲ ಸರ, ಹ್ಞೂ ಸರ ಮಾಡಿದ್ ಸರ್.
ಹ್ಞೂ
ಇಲ್ಲಿ ಹನುಮಂತಪ್ಪರ ಇದ್ರ ಮಂಗಳೂರವ್ರ ಸರ್ ಅವ್ರು.
ಹಾಂ ಹಾಂ ಹಾಂ
ಅವ್ರನ್ನ ಕರ್ಕೊಂಡು ಫಸ್ಟ್ ಬ್ಯಾಚ್ ಪರಿಸಪ್ಪ ಅಂತ ಇದ್ದ, ಆತನ ಕೊಡ್ಸೀನಿ ಸರ್ ಇವ್ನ ಮರಿನೆಲ್ಲ ಆತನ ತಗ ತೊಗೊಂಬಂದೆ.
ಹ್ಞೂ ಅಂದರೆ ನಾವು ಮರಿಗಳ ಆಯ್ಕೆ ಮಾಡಬೇಕಾದಾಗ ಒಬ್ರು ಸಪೋರ್ಟ್ ಬೇಕಾ?
ಸಪೋರ್ಟ್ ಯಾಕಂದ್ರೆ ನಾ ಫಸ್ಟ್ ಟೈಮ್ ಅಲ್ಲ ಸರ್, ನಂಗೆ ಐಡಿಯಾ ಇದ್ದಿದ್ದಿಲ್ಲ.
ಹಾಂ ಹಾಂ
ಆ, ಇವಾಗೆಲ್ಲ ಅವರು ಇಲ್ಲ ಸರ್, ನಾನು ಹೋಗ್ತೀನಿ, ಸಂತೆ ಹೋಗ್ತೀನಿ, ನೋಡ್ಕೊಂತೀನಿ.
ಹಾಂ
ನೂರು ಮರಿ ಆದ್ರೂ ನಾನೇ ಹೋಗಿ ತರ್ತೀನಿ ಸರ್, ಇವಾಗ ಏನ್ ಸಮಸ್ಯೆ ಇಲ್ಲ.
ನೂರು ಮರಿ ಆದ್ರನ
ನಾವೇ ತಂದೀವಿ ಸರ್. ಇವಾಗ ನಾನು ಒಬ್ಬನೇ ಹೋಗಿ ತಂದೆ ಸರ್. ನಾನು ನಮ್ಮ ಫ್ರೆಂಡ್ ಮುತ್ತು ಅದಾನ, ಮುತ್ತು ಅಂಚನ ಅಂತ ಆ ಹುಡುಗ, ನಾ ಇಬ್ರು ಹೋಗಿ ಆ, ಕೊಪ್ಪಳದಾಗ ಇದ್ವಿ ಸರ್ ನೈಟ್.
ಹಾಂ ರೀ ಹಾಂ ಹಾಂ
ಅಲ್ಲಿದ್ದಾನ ಹೋಗಿ ಹಂಗ ತೊಗೊಂಬಂದ್ವಿ ಸರ್. ನೂರು ಮರಿನ ನಾನು ಇಬ್ರ ತಂದ್ವಿ ಸರ್. ಹ್ಮ್
ಹಾಂ ಈಗ ನೀವು ಮೊದಲೇ ಬ್ಯಾಚ್ ಒಂದು ಮೂವತ್ತೆಂಟು ಸಾವಿರ ಆದಾಯ ಅಂತ ಲಾಭ ಮಾಡ್ಕೊಂಡ್ರಿ, ಎರಡನೇ ಬ್ಯಾಚ್ ಅದೇನು ಲಾಸ್ ಆಯ್ತಾ ಲಾಭ ಆಯ್ತಾ?
ಹ್ಞೂ ಸರ್. ಇಲ್ಲ ಸರ್, ಅದು ಎರಡನೇ ಬ್ಯಾಚ್ ಇವಾಗ ರೀಸೆಂಟ್ ಆಗಿ ಕೊಟ್ಟಿನಲ್ಲ ಸರ್. ಇವಾಗ ಕೊಟ್ಟು ಒಂದು ತಿಂಗಳ ಆಯ್ತು ಸರ್.
ಹ್ಮ್
ಇವಾಗ ಆ, ಒಂದು ಮರಿಗೆ ಅದು ಎಂಟುನೂರ ಎಂಬತ್ತು ರೂಪಾಯಿ ಬಿತ್ತು.
ಹ್ಮ್ ಹ್ಮ್
ಟೋಟಲ್ ಮಂತ್ಲಿ ಐವತ್ತೆರಡು ಸಾವಿರ ರೂಪಾಯಿ ಬಿತ್ತು ಸರ್ ನಂಗೆ ಅದು.
ಹ್ಮ್ ಓ ಹಾಂ ಹಾಂ
ನಂಗೆ ಖಾತಾ ಬುಕ್ನಾಗ ಹಚ್ಚಿಟ್ಟಿನಿ ಸರ್, ಅದು ಹಿಸ್ಟ್ರಿನೇ ಐತೆ ಸರ್ ಅದೆಲ್ಲ, ಯಾವ ತರ ಏನು ಪ್ರತಿ ಹತ್ತು ರೂಪಾಯ್ದು ಮೆಡಿಸಿನ್ ತಗೊಂಡ್ರು ಹಚ್ಚಿರ್ತೀನಿ ಸರ್ ನಾನು. ಮೆಡಿಸಿನ್ ಏನೇ ತಗೊಂಡ್ರು ಅದ್ರಾಗ ಎಂಟ್ರಿ ಮಾಡಿರ್ತೀನಿ ಸರ್.
ಅವಾಗನ ನೀವು ಯಾರನ್ನಾದ್ರೂ ಬಳಸ್ಕೊಂಡ್ರ ಅಂದ್ರ ಈ ಕುರಿ ಮರಿ ತರ್ಲಿಕ್ರಿ ಅವಾಗನ ಅಥವಾ ನೀವೇ ಸ್ವಂತ ತೊಗೊಂಡ್ರಿ ಎರಡನೇ ಸರ?
ಹ್ಞೂ ಸರ್. ಎರಡನೇ ಸರಿ ನಾವೇ ಸ್ವಂತ ತಗೊಂಡಿವಿ.
ನೀವೇ ಸ್ವಂತ ತೊಗೊಂಡ್ರಿ, ಅಲ್ಲೇ ಧೈರ್ಯ ಬಂತು.
ಏ ಸ್ವಂತ ತಗೊಂಡ್ವಿ. ಹಾ, ಗೊತ್ತಾಯ್ತು ಸರ್ ಅದು ಏನು ಅಂತಂದು.
ಅವಾಗನಾದ್ರೆ ಏನ್ ಲಾಸ್ ಆತ?
ಅವಾಗ ಏನಿಲ್ಲ, ಅವಾಗ ಎರಡು ಮರಿ ಲಾಸ್ ಆದ ಸರ್. ಫಸ್ಟು ನಾಲ್ಕು, ಇವಾಗ ಎರಡು ಲಾಸ್ ಆದ ಸರ್ ಅವಾಗ.
ಮೊದಲನೇ ಸರ ನಾಲ್ಕು ರೀ, ಎರಡನೇ ಹಾಂ
ಒಂದ್ ಇವಾಗ ಥರ್ಡ್ ಬ್ಯಾಚ್ ಸರ್. ಇಲ್ಲ ಐತ್ ನೋಡಿ ಸರ್, ಪ್ರತಿ ಇದನ್ನು ವಿಡಿಯೋ ಮಾಡಿ ಎಲ್ಲ ಎಂಟ್ರಿ ಇರುತ್ತೆ ಸರ್.
ಹಾಂ
ಒಟ್ಟು ತಂದಿದ್ದು, ಔಷಧಿ ತಂದಿದ್ದು, ಎಲ್ಲ ಔಷಧಿ ಎಲ್ಲ ಹಚ್ಚಿರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಖರ್ಚು ಆರು ಲಕ್ಷ ನಲ್ವತ್ತಾರು ಸಾವಿರದ ಐವತ್ನಾಲ್ಕು ರೂಪಾಯಿ ಆಗೈತೆ ಸರ್.
ಅಂದ್ರ ಮರಿ ತಂದಿದ್ದಾಗಿರ್ಬೋದು, ಮೇವು ತಂದಿರ, ಮೆಡಿಸಿನ್ ರೀ.
ಮರಿ ತಂದು ಪ್ಲಸ್ ಮೆಡಿಸಿನ್ ಸರ್. ಹ್ಮ್ ಅದು ಆದಾಯ ಎಂಟು ಲಕ್ಷ ನಲ್ವ ಎಂಟು ಲಕ್ಷ ನಲ್ವತ್ತ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಬಂದೈತೆ ಸರ್ ಅದು.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ನಿಮ್ಗ
ಹ್ಮ್ ಸರಿ, ಎಲ್ಲಾ ಖರ್ಚು ತೆಗೆದು ಒಂದ್ ಲಕ್ಷ ತೊಂಬತ್ತೆಂಟು ಸಾವಿರ ಸಿಕ್ಕಿತ್ತು ಸರ್ ನಮ್ಗೆ.
ಹ್ಮ್ ಹ್ಮ್ ಎರಡನೇ ಬ್ಯಾಚಿಗೆ ರೀ.
ಹ್ಮ್ ಎರಡನೇ ಬ್ಯಾಚಿಗೆ ನಾಲ್ಕು ತಿಂಗಳ ಮಾಡಿದ್ವಿ ಸರ್.
ಹಾಂ ಹಾಂ ಇದು ಭಾಳ ಆಯ್ತು
ಹ್ಞೂ ಸರ್. ಇದು ಇವಾಗ ನೂರು ಮರಿ ತಂದಿದ್ದು ಸರ್.
ನೋಡ್ರಿ. ಒಂದ್ ಮೊದ್ಲೇ ಸರ ರೀ, ಎರಡನೇ ಸರ ರೀ.
ಐವತ್ತು ಸರ್ ಅವಾಗ. ಎರಡನೇ ಸರಿ ಅರವತ್ತ ಐದು ಸರ್.
ಹಾನ್ ರೀ
ಇವಾಗ ನೂರು ಮರಿ ತಂದೇವ್ರಿ.
ಸರ್, ಯಾವ ಧೈರ್ಯ ರೀ?
ಏನಿಲ್ಲ ಸರ್, ನಮ್ಮ ಅಣ್ಣರೊಬ್ರು ಭಾಳ ಹೆಲ್ಪ್ ಮಾಡ್ತಾರಲ್ಲ, ಈಗ ಅಷ್ಟು ದುಡ್ಡು ಇದಕ್ಕೆ ಹಾಕಿವಿ ಸರ್, ಮರಿಗೆ ಹಾಕಿವಿ.
ಹಾಂ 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 ಯಾಕಂದ್ರೆ ಎಷ್ಟೋ ಜನ ಕೇಳ್ತಾರೆ, ನಾವು ಒಂದ್ ಮಾಡಿದ್ವಿ ಅದ್ರ ಲಾಭದಾಗ ಎರಡು ಮಾಡಿದ್ವಿ, ಅದ್ರ ಲಾಭದಾಗ ಮೂರ್ ಮಾಡಿದ್ವಿ ಅಂತಾರ.
ಹಂಗಾಗಿ ಅವ್ರ ಫುಡ್ ಎಲ್ಲ ಕೊಡಿಸ್ತಾರ ಸರ್. ಹ್ಮ್ ಹ್ಮ್
ಬಟ್ ನೀವೇನು ಐವತ್ತು ಅರವತ್ತು ನೂರ್ ಮಾಡ್ಬಿಟ್ರಲ್ಲ.
ಏ ಇಲ್ಲ ಹಂಗೆ ಅಂದ್ರ ಸರ, ಈಗ ಅಷ್ಟು ದುಡ್ಡು ನಮ್ಮ ಅಣ್ಣಾರು ಕೊಟ್ರಲ್ಲ, ಒಂದ್ ಹನ್ನೊಂದ್ ಲಕ್ಷ ಕೊಟ್ಟಿದ್ರು ಸರ್ ನಮ್ಮ ಕೈಯಾಗ, ನನ್ನ ಕೈಯಾಗ ಟೋಟಲ್ ಆಗಿ ಹನ್ನೊಂದ್ ಲಕ್ಷದಾಗ ಶೆಡ್ ಮತ್ತ ಮರಿ ಒಟ್ಟು ಎಲ್ಲಾ ಮಾಡ್ಕೊನಕ ಹನ್ನೊಂದ್ ಲಕ್ಷ ಕೊಟ್ಟಿದ್ದೀನಿ ಸರ್ ನಮ್ಮ ಅಣ್ಣ.
ಹ್ಮ್ ಹ್ಮ್ ಓಹೋ
ಅದ್ರಾಗ ಐದ್ ಲಕ್ಷ ಐದೂವರೆ ಲಕ್ಷ ಶೆಡ್ ಮಾಡೀನಿ ಸರ.
ಐದೂವರೆ ಲಕ್ಷ ಸಡ್ರಿ.
ನಾಲ್ಕು ನಾಲ್ಕು ಲಕ್ಷ ಚಿಲ್ಲರ ಮರಿ ತೊಗೊಂಬಂದ್ ಸರ.
ಹ್ಮ್
ಮರಿ ತೊಗೊಂಬಂದೆ, ಮತ್ತೆ ಒಂದಿಷ್ಟು ಒಟ್ಟಿಗೆ ಫುಡ್ಗೆಲ್ಲ ಇಟ್ಕೊಂಡಿದ್ದೆ ಸರ.
ಹ್ಮ್ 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 ಅಂದ್ರೆ ಫುಡ್ ಅಂದ್ರೆ ಒಟ್ಟು ಅಂದ್ರೆ ಎಲ್ಲಿಂದ ತಂದ್ರಿ?
ಈ ಒಟ್ಟು ಇಲ್ಲೇ ನಮ್ಮ ಹತ್ರ ಇರೋರೆಲ್ಲ ರೈತರ ತಾಕ್ ತಗೊಂಡಿವಿ ಸರ್. ಟೆಕ್ರಿ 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 ಒಟ್ಟು ತಗೊಂಡ್ವಿ.
ಹ್ಮ್ ಹ್ಮ್
ಮತ್ತೆ ಫಸ್ಟ್ ಎರಡ್ ಬ್ಯಾಚ್ ಆದ್ರೆ ನಾನು ಮೆಕ್ಕೆಜೋಳ ಸಿಂಗ ಮೆಕ್ಕೆಜೋಳ ಅಷ್ಟೇ ಹಾಕ್ತಿದ್ದೆ ನಾನು, ಅವಾಗ ಗೊತ್ತಿದ್ದಿಲ್ಲ.
ಹ್ಮ್
ಏನಂದ್ರ ಮೆಕ್ಕೆಜೋಳ ಹಾಕ್ಬಿಟ್ರೆ ಆಯ್ತಲ್ಲ, ಹಾಕಿ ಆ ಥರ ನುಚ್ಚೊಡಿಸಿ ಈ ತರ ಹಾಕ್ಬಿಟ್ರಲ್ಲ ಆಯ್ತಲ್ಲ ಅಂತ ತಿಳ್ಕೊಂಡಿದ್ದೆ. ಮತ್ತೆ ಒಬ್ರು ಎಲ್ಲ ಈಗ ವಿಚ ಒಬ್ರು ಹೇಳಿದ್ರು, ಇಲ್ಲ ಫುಡ್ ಹಾಕಿ ನೋಡು ಚೆನ್ನಾಗಿ ಬರುತ್ತೆ, ಮೆಕ್ಕೆಜೋಳ ಫುಡ್ ಎರಡು ಮಿಕ್ಸ್ ಮಾಡು ಅಂತ ಹೇಳಿದ್ರು.
ಹ್ಮ್
ಮತ್ತೊಂದು ಒಂದ್ ಮಂತ್ ಅಡ್ಡಾಡಿನಿ ಸರ್, ಎಲ್ಲ ಫುಡ್ಡಿಗೆಲ್ಲ ಅಡ್ಡಾಡಿ ಎಲ್ಲ ಶೆಡ್ ನೋಡಿದೆ, ಫುಡ್ಡಿನ ರಿಸಲ್ಟ್ ಹೆಂಗೈತಿ, ಇದ್ರ ರಿಸಲ್ಟ್ ಹೆಂಗೈತಿ ಅಂತ ನೋಡಿದೆ.
ಹ್ಞೂ
ಅವಾಗ ಫುಡ್ನ ಚೆನ್ನಾಗಿ ಅನಿಸ್ತು.
ಹ್ಞೂ
ಮತ್ತೆ ಈ ಸ್ವಂತ ನಾನಾ ಡೀಲರ್ಶಿಪ್ ತಗೊಂಡು ಪತಂಜಲಿ ಕಂಪ್ನಿ ಸರ ಫುಡ್ ಇವಾಗ ನಾನಾ ತರ್ತೀನಿ ಸರ್, ಇಲ್ಲೇ ನಂಗೆ ರಿಸಲ್ಟ್ ಬಂದೈತಿ.
ಹ್ಞೂ ಹ್ಞೂ ಸರ್ ಈಗ ಈಗ ನೀವೇ ಪ್ರಿಪೇರ್ ಆದ್ರಿ ಸರ್, ಒಟ್ಟು ತೊಗೊಂಡ್ರಿ, ಫುಡ್ ತೊಗೊಂಡ್ರಿ,
ಹ್ಮ್ ಹ್ಞೂ ಸರ,
ಆಮೇಲೆ ಮರಿ ಆಯ್ಕೆ ಮಾಡೋದು ಕಲ್ತಿರಿ.
ಹ್ಞೂ ಸರ್.
ಓ ಅಂದ್ರ ಇದು ನಿಮ್ಮ ಸ್ವಂತ ಪ್ರಯತ್ನ ಅಥವಾ ನಿಮ್ಮ ಸಹಾಯ ಫ್ರೆಂಡ್ಸ್ ಫ್ರೆಂಡ್ಸ್
ಇಲ್ಲ ಇಲ್ಲ ನಮ್ಮ ಫ್ರೆಂಡ್ಸ್ ಸರ, ಎಲ್ಲ ನಮ್ಮ ಫ್ರೆಂಡ್ಸ್ ಸರ್, ಫ್ರೆಂಡ್ಸ್ ಬಟ್ ನಮ್ಮ ಬ್ರದರ್ಸ್ ಎಲ್ಲ ಭಾಳ ಹೆಲ್ಪ್ ಮಾಡಿದ್ರು.
ಭಾಳ ಹೆಲ್ಪ್ ಆಗ್ತದೆ.
ಹ್ಮ್ ನಮ್ಮ ಫ್ರೆಂಡ್ಸ್ ಸರ್. ಈಗ ಅಲ್ಲಿ ಎಲ್ಲ ರಾಣಿಬೆನ್ನೂರ್ಗೆ ಹೋಗ್ಬೇಕಂದ್ರೆ ರಾತ್ರಿ ಆದ್ರೂ ಬಂದು ಅವರ ಹಾಕ್ಕೊಂಬಂದಾರೆ, ಅವರ ಬಂದಾರ ಎಲ್ಲ. ಇದನ್ನ ಪ್ರತಿಯೊಂದು ಏನಾರ ಲಾಸ್ ಆಗಿತ್ತು ಸರ್ ಫಸ್ಟ್ನೇ ಬ್ಯಾಚ್ನೇ ನನಗ.
ಹ್ಮ್
ಅಂದ್ರೆ ಹನ್ನೆರಡು ಹನ್ನೊಂದು ಹನ್ನೆರಡು ಸಾವಿರದ ನಾಲ್ಕುನೂರಕ್ಕೆ ಮುಗಿದ್ ಮರಿ ಹದಿಮೂರು ಸಾವಿರಕ್ಕೆ ಮುಗಿಸ್ಕೊಟ್ರ ಸರ್ ನಮ್ಮ ಫ್ರೆಂಡ್ಸ್.
ಅಂದ್ರೆ
ಒಳ್ಳೆ ಬೇರೆದಾರ ಇದು ಕರ್ಕೊಂಬಂದು ಮುಗಿಸ್ಕೊಟ್ನ್ರಿ.
ಹನ್ನೆರಡು ಸಾವಿರ ಚಿಲ್ಲರೆ ಮುಗ್ದಿದ್ದನ್ನ ಮತ್ತೆ ಒಂದು ಸಾವಿರ ಜಾಸ್ತಿ ಹಂಗ.
ಮುಗ್ದಿದ್ ಮರಿನ ಹದ್ಮೂನ ಐದ್ನೂರು ರೂಪಾಯಿ ಜಾಸ್ತಿ ಮಾಡಿ ಮುಗಿಸ್ಕೊಟ್ನಿ ಸರ್.
ಹಾಂ
ಸೆಕೆಂಡ್ನೇ ಬ್ಯಾಚ್ ಬಾ ಫ್ರೆಂಡ್ಸ್ ಭಾಳ ಹೆಲ್ಪ್ ಮಾಡ್ರ, ಇಲ್ಲಿಗೆ ಬಂದು ಖರೀದಿ ಮಾಡ್ತಾರೆ ಸರ್.
ಇಲ್ಲಿಗೆ ಬಂದು ಖರೀದಿ ಮಾಡ್ತಾರ, ನೀವು ತರಬೇಕಾದ್ರೆ ಹೊರಗಡೆ ಹೋಗಿ.
ಹೊರ್ಗೋಯ್ ತರ್ತೀವಿ ಸರ, ಪ್ರತಿ ಬ್ಯಾಚನ್ನು ಇಲ್ಲೇ ಬರ್ತಾರ, ಖರೀದಿ ಮಾಡ್ತೀವಿ.
ಹಾಂ
ಇವತ್ತೊಂದು ಸಿಸ್ಟಮ್ ಬೇರೆ ಮಾಡೀನಿ ಸರ್ ನಾನು ಇವಾಗ.
ಯಾವ ಥರ ರೀ
ಇವಾಗ ಏನಂದ್ರೆ ಮಂತ್ಲಿ ಅರ್ನ್ ಮಾಡ್ಬೇಕು, ಮಂತ್ಲಿ ಇವಾಗ.
ಮಂತ್ಲಿ ಅರ್ನ ಅಲ್ರಿ? ಇವಾಗ ಏನ್ ಹೇಳಿದ್ರಿ ನನಗೆ, ವರ್ಷದಲ್ಲಿ ಮೂರು ಬ್ಯಾಚ್ ಅಥವಾ ನಾಲ್ಕು ಬ್ಯಾಚ್ ಅಂದ್ರೆ ಇವಾಗ ಮಂತ್ಲಿ ಅರ್ನ.
ಹ್ಮ್ ಹ್ಞೂ ಸರ, ಹ್ಞೂ ಸರ. ಇವಾಗ ಏನ್ ಪ್ಲಾನ್ ಅಂದ್ರೆ ಇದು ಫಸ್ಟ್ ಬ್ಯಾಚ್ ಸರ್. ಇದು ಮರಿ ತಂದಿದ್ದು ನೂರ್ ಬ್ಯಾ ನೂರಲ್ಲೇ ಇದು ಫಸ್ಟ್ ಬ್ಯಾಚ್ ಒಂದ್ ಸರ್.
ಹಾಂ ರೀ ಹಾಂ
ಇವಾಗ ಇದು ಇದು ಎರಡು ತಿಂಗಳಲ್ಲಿ ಮಾರಕ್ ಬರ್ತಾ, ಎರಡ ತಿಂಗಳಿಗೆ ಇದು ಬರುತ್ತೆ ಸರ್.
ಹಾಂ ಹಾಂ ಎರಡೇ ತಿಂಗಳ ಮಾರಕ್ ಬರುತ್ತೆ. ಹಾಂ
ಆ ಪತಂಜಲಿ ಫುಡ್ ಹಾಕಿದ್ರೆ ಎರಡ್ ಮಂತ್ ಅಲ್ಲಿ ಬಂದ್ಬಿಡುತ್ತೆ ಸರ್ ಇದು.
ಹಾಂ ಹೋ ಇದೆ ರೀ.
ನೆಕ್ಸ್ಟ್ ಮೂರ್ ತಿಂಗಳಿಗೆ ಅದು ಸರ್. ಹ್ಞೂ ಸರ್.
ಹ್ಞೂ
ಆಮೇಲೆ ನಾಲ್ಕು ತಿಂಗಳಿಗೆ ಇದೆ ಸರ್ ಸಣ್ಣ ಬ್ಯಾಚ್ ಇಲ್ಲೇ ಐತಲ್ಲ ಸರ್, ಇದು ನಾಲ್ಕು ತಿಂಗಳಿಗೆ ರೀ ಇದು ಆ ಕಡೆ ರೀ.
ಈ ಬ್ಯಾಚ್ ಆ ಕಡೆ ಅಲ್ರಿ. ಹಾಂ ಹಾಂ ಅಂದ್ರೇನೆ ನೀವೇನ ಇವುಗಳ ದಿನಗಳ ಮೇಲೆ ಹೋಗುತ್ತಾ ಅಥವಾ ಮರಿಗಳ?
ತೊಂದ್ರೆ ಆಗುತ್ತೆ ಸರ್. ಇವಾಗ ಒಂದ್ ನೂರ್ ಮರಿನ ನಾವು ಈಗ ಅವ್ರ ತಗೊಂಡ್ ಹೋಗೋರ್ನ ತೊಂದ್ರೆ ಆಗುತ್ತೆ ಸರ್.
ಹ್ಮ್ ಹ್ಮ್
ಈಗ ಒಬ್ಬ ಇದು ಈ ಬ್ಯಾಚ್ನ ಮೂವತ್ತೊಂದು, ಆ ಬ್ಯಾಚ್ನ ಮೂವತ್ತೊಂದು, ಆ ಬ್ಯಾಚ್ನಾಗ ಒಂದ್ ಮೂವತ್ತೊಂದು ಅದ ಸರ್.
ಹ್ಮ್ ಹ್ಮ್ ಹ್ಮ್
ಈ ಬ್ಯಾಚ್ ಹೋತಾ ಈ ಬ್ಯಾಚಿಗೆ ಮತ್ತೆ ಪುನಃ ಒಂದ್ ಬ್ಯಾಚ್ ಮರಿ ತಂದ್ ಹಾಕ್ಬಿಡೋದು, ಈ ಬ್ಯಾಚಿಗೆ ತಂದ್ ಹಾಕ್ಬಿಡೋದು.
ಈ ಬ್ಯಾಚಿಗೆ ಮತ್ತೆ ಹೋಯ್ತಾ ಈ ಬ್ಯಾಚಿಗೆ ತರ್ಬೇಕ್ರಿ. ಎಷ್ಟು ತಿಂಗಳ ಮರಿ ಇದು?
ಅದು ನಾವು ಇವಾಗ ಅಲ್ಲಿ ರೇಟ್ ಮೇಲೆ ಡಿಪೆಂಡ್.
ಹ್ಮ್
ಇವಾಗ ನಮ್ಗೆ ಯಾಕಂದ್ರೆ ಅದು ಬೇಗ ಬರುತ್ತಾ, ಇದು ಇದು ಹೋಗುತ್ತ, ಇದರಿಂದ ಬರ್ಬೇಕಲ್ಲ ಸರ್ ಈಗ ಮರಿ
ಹಾಂ ಹಾಂ ಹಾಂ
ಇದರಿಂದ ಬರ್ಬೇಕಲ್ಲ, ಹಂಗಾಗಿ ಮತ್ತೆ ಇದು ಮಾರುಕಟ್ಟೆಲ್ಲ ಪುನಃ ತರ್ಬೇಕು ಇದಕ್ಕ.
ಓ ಹ್ಮ್ ಸರ್, ಆಯ್ಕೆ ನೀವು ಈಗ ಕನಿಷ್ಠ ಎಷ್ಟು ತಿಂಗಳು ಮರಿತಾವೆ?
ಹಂಗಾಗಿ ಮಾಡೀನಿ ಸರ್ ಇದನ್ನ.
ಯಾಕಂದ್ರೆ ನೀವು ಅಲ್ಲಿ ಮೂರೇ ಬೇರೆ ಎಕ್ಸ್ಪೀರಿಯನ್ಸ್, ಮೊದ್ಲು ನೀವು ಎಕ್ಸ್ಪೀರಿಯನ್ಸ್ ಇದ್ದಿಲ್ಲ.
ಹ್ಮ್
ಯಾಕಂದ್ರೆ ಎಷ್ಟೋ ನೀವು ಯೂಟ್ಯೂಬ್ ನೋಡೇ ಮಾಡ್ರಿ ಅಂತಂತ ಹೇಳ್ತೀರಿ.
ಹ್ಮ್ ಫಸ್ಟ್ ನಾಲ್ಕು ತಿಂಗಳು ಸರ್ ಇವಾಗ ಇವಾಗ ಹ್ಮ್ ಫಸ್ಟ್ನೇ ಬ್ಯಾಚ್ ನಾನು ಏಳ್ ಸಾವಿರದ ಎರಡ್ನೂರು ರೂಪಾಯಿ ಏಳ್ ಸಾವಿರ ಕೊಟ್ಟಿದ್ದೆ.
ಕನಿಷ್ಠ ನಾಲ್ಕು ತಿಂಗಳು ಮರಿ ಹಾಂ
ಆಮೇಲೆ ಏಳ್ ಸಾವಿರದ ಎರಡ್ನೂರು ರೂಪಾಯಿ ತಂದೆ. ಇವತ್ತು ಎಂಟ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಕೊಡ್ತೇನೆ ಸರ್ ಮರಿನ.
ಸ್ವಲ್ಪ ದುಬಾರಿ ಆದ್ರೆ ಅಲ್ಲಿ
ಹ್ಮ್ ಜಾಸ್ತಿ ತಂದ್ರೆ ಬೇಗ ಹೋಗ್ತಾವು, ಟೈಮ್ ಹಿಡಿಯಲ್ಲ.
ಸರ್ ಔಷಧಿ ಹೆಂಗ್ ಮಾಡ್ಕೊಂಡ್ರಿ?
ಔಷಧಿ ಇಲ್ಲೇ ತರ್ತೀವಿ ಸರ್.
ಯಾಕಂದ್ರೆ ನೀವು ನೀವು ಹೊಸಬ್ರು.
ಹಾ, ಹೊಸದು ಸರ್, ಔಷಧಿ ತರ್ತೀವಿ.
ಹಾಂ ಹಾಂ
ಫಸ್ಟ್ ತಂದ್ಬಿಟ್ಟಲೆ ಡಿವಾರ್ಮಿಂಗ್ ಮಾಡ್ಕೊಂತೀನಿ.
ಹಾಂ
ಡಿವಾರ್ಮಿಂಗ್ ಮಾಡ್ಕೊಂಡು ಆಮೇಲೆ P P R, H S, E T one month ಅದು ಎಚ್ ಎಸ್ ಅವೆಲ್ಲವಕ್ಕೂ ಒಂದೊಂದು ಮಂತ್ ಗ್ಯಾಪ್ ಇರುತ್ತೆ ಸರ್.
ಹಾಂ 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 ಹಾಂ
ಪಿ ಬಿ ಯಾಕಂದ್ರೆ ಲಘು ಹೋಗೋ ಬ್ಯಾಚಿಗೆ deworming P P R H S ಆಟ ಮಾಡಿಬಿಡ್ತೀನಿ ಸರ್.
ಹಾಂ ಹಾಂ
ಆಮೇಲೆ ಇವೆಲ್ಲ ನಾಲ್ಕು ತಿಂಗ್ಳಿಗೆ ಹೋಗೋಕೆ ಮೂರು ವ್ಯಾಕ್ಸಿನ್ ಕಂಟಿನ್ಯೂ ಮಾಡಿರ್ತೀನಿ ಸರ್. ಅದಕ್ಕೆ ತಂದು ಒಂದ್ ಎರಡು ದಿನಕ್ಕಾಗಿಂದ ಡಿವಾರ್ಮಿಂಗ್ ಮಾಡಿಬಿಡ್ತೀನಿ ಸರ್ ನಾನು.
ಹಾಂ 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 ಸರ್ ನೀವು ಹಂಗಂದ್ರೆ ಮೆಡಿಸಿನ್ಗೆ ಎಷ್ಟು ಖರ್ಚು ಮಾಡ್ಬೋದು?
ಹ್ಮ್ ಮೆಡಿಸಿನ್ಗೆ ಹೋದ್ ಬ್ಯಾಚಲ್ಲಿ ಸ್ವಲ್ಪ ಅನುಭವ ಇದ್ದಿಲ್ಲ ಸರ್, ಹಂಗಾಗಿ ಒಂದು ಹದಿನೈದು ಸಾವಿರ ಹೋಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಹನ್ನೆರಡು ಸಾವಿರ ಹೋಗಿತ್ತು ಸರ್ ಸೆಕೆಂಡ್ ಬ್ಯಾಚಿಗೆ.
ಹ್ಞೂ ಹ್ಞೂ
ಇವಾಗ ಇನ್ನೂ ಒಂದು ನಾಲ್ಕು ಸಾವಿರ ರೂಪಾಯಿ ಮೆಡಿಸಿನ್ ತೊಗೊಂಬಂದು ಇಟ್ಕೊಂಡಿನಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಕುಕುಂಪಳ್ಳಿಯಲ್ಲಿ ನಮ್ಮ ಬ್ರದರ್ ಬೇಕು ಸರ್. ಮಂತ್ ಮಿನಿಮಮ್ ಅಂದ್ರೆ ಹತ್ತು ಹದಿನೈದು ಸಾವಿರ ಬರುತ್ತೆ ಸರ್.
ಅಂದ್ರೆ ಒಂದು ನೂ ಒಂದು ನೂರು ಮರಿಗೆ ಹತ್ತು ಸಾವಿರ ಖರ್ಚು ಮೆಡಿಸಿನ್ ಆಗುತ್ತೆ.
ಹ್ಮ್ ಹತ್ತು ಹತ್ತು ಸಾವಿರ ಮೆಡಿಸಿನ್ ಸರ್ ವಿತ್ ಟಾನಿಕ್.
ಹ್ಞೂ
ಈಗ ಟಾನಿಕ್ ಅಂದ್ರೆ ಅದು ಬೇರೆ ರೇಟ್ ಆಗುತ್ತೆ ಸರ್. ಮೂವತ್ತು ಲೀಟ್ರಿನ ಬ್ಯಾಗ್ ತಗೊಂಡ್ಬಿಟ್ಟಿರ್ತೀನಿ ಒಂದು can sir, ಮೂವತ್ತು ಲೀಟ್ರಿಂದ. ಅಂದ್ರೆ ಡೈಲಿ ನೂರು ಮರಿ ಎಲ್ಲ ಅರ್ಧ ಲೀಟರ್ ಹಾಕ್ಯಂತ ಹಾಕ್ಯಂತ ಹೋಗಿರ್ತೀನಿ ಸರ್.
ಸರ್ ಎಲ್ಲಿ ತರ್ತೀರಿ ಟಾನಿಕ್?
ಟಾನಿಕ್ ಕುಕುಂಪಳ್ಳಿಯಲ್ಲಿ ಒಬ್ರು ಪರಿಚಯ ಇದಾರೆ ಸರ್, ಹಂಗಾಗಿ ವಾಲ್ಮೀಕಿ ಅದೊಂದು ಶಾಪ್ ಇದೆ ಸರ್, ಅಲ್ಲೇ ತರ್ತೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಹಾಂ, ಅವ್ರ ಹತ್ರ ತಂದೀನಿ. ಇಲ್ಲಿ ಕುಕ್ನೂರಲ್ಲಿ ಗುಳಿಗೆ ನಾಗಪ್ಪ ಅಂತ ಇದಾರೆ ಸರ್ ಅವರು, ಅವರು ಚೆನ್ನಾಗಿ ಕೊಡ್ತಾರೆ ಮೆಡಿಸಿನ್.
ಹ್ಞೂ ಹ್ಞೂ
ಒಳ್ಳೆ ಅವರೆಲ್ಲ ಸಾವಿರಾರು ಕುರಿ ಅದಾವ ಸರ್ ಅವರೆಲ್ಲ, ಅವರೆಲ್ಲ ಭಾಳ ಹಿರಿಯರ, ಅವರಲ್ಲಿ ಹೋಗಿ ತರ್ತೀವಿ ಸರ್.
ಸಾವಿರಾರು ಕುರಿಗಳದಾರ. ಹಾಂ ಹ್ಞೂ ಹ್ಞೂ ಸರ್ ಈಗ ನೀವು ಐವತ್ತು ಮರಿಯಿಂದ ನೂರ ಐವತ್ತು ಮರಿಯನ್ನು ಬಂದ್ಬಿಟ್ರಿ ಅಂದ್ರೆ ಈ ಸಡ್ ಎಷ್ಟು ಮರಿಗಳು ಕೂಡುವಂತ ಸಡ್ರಿ ಇದು?
ಹ್ಮ್ ಹ್ಮ್ ಹ್ಞೂ ಸರ್. ಇದು ಟೋಟಲ್ ಆಗಿ ಕಟ್ಟೆ ಹಾಕಿದ್ರೆ ಸರ ನೂರ ಐವತ್ತರ ಮೇಲೆ ಹಿಡಿತೈತೆ ಸರ.
ನೂರ ಐವತ್ತರ ಮ್ಯಾರ್ರಿ.
ಹಾ, ಕಟ್ಟೆ ಈ ತರ ಕಟ್ಟೋ ಸಿಸ್ಟಮ್ ಮಾಡಿದ್ರೆ
ಸರ್ ಕಟ್ಟೋದ್ ಬಿಟ್ರ ಏನಾಗುತ್ತೆ, ಕಟ್ಟಿದ್ರೆ ಏನಾಗುತ್ತೆ?
ಇವಾಗ ಅದು ನಾನು ಫಸ್ಟ್ ಬ್ಯಾಚ್ ಲಿದ್ದ ಕಟ್ಟಿದೆ ಕಟ್ಕಂತ ಬಂದೀನಿ ಸರ್. ಯಾಕೆ ಕಟ್ಟಿನ ಉದ್ದೇಶ ಏನಂದ್ರ ಸರ್, ನಂದು ಇವಾಗ ಮರಿ ಒಂದನ್ನೊಂದು ಮೇಯ್ತಾ ಇರ್ತದೆ ಮರಿ.
ಹ್ಮ್
ಈಗ ಇದ್ರ ನೋಡ್ರಿ ಈಗ ಹೆಂಗೈತಿ ರೊಟೀನ್, ಮೇಯೋದು ಮಕ್ಕನದು ಕೆಲ್ಸ.
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್
ಈ ಫ್ರೀ ಬಿಟ್ರ ಅದು ಅಲ್ಲಿ ಮೇಯದ್ ಬಂದ್ ಮರಿ ಇಲ್ಲಿ ಮೇಯ್ತೈತಿ, ಇದನ್ನು ಮೇಯ್ಸ್ ಕೊಡಲ್ಲ ಅದ, ಇದನ್ನು ಗುದ್ದದ, ಇದನ್ನು ಸುಮ್ನೆ ಇರಲ್ಲ ಸಲ ಅದ ಮರಿ.
ಓ ಅದು ಹೊಟ್ಟೆ ತುಂಬಿದ ಬಂದ್ಮೇಲೆ ಏನು ಡಿಸ್ಟರ್ಬ್ ಮಾಡುತ್ತೆ, ಇಲ್ಲ ಹಾಂ ಹಾಂ ಬೇಡ ಆದ್ರ ಮಲ್ಕೊಂತಾವು, ಮೇಯೋ ಮೈತಿರ್ತಾವ.
ಹಾ, ಇದು ಇದು ಮೇಯ ಮರಿನ ಇದನ್ ಮಾಡತ್ತ. ಹಾ, ಇವಾಗ ನೋಡ್ರಿ ಹೆಂಗ್ ಮೇಯ್ತೈತಿ, ಸುಮ್ನೆ ಮೇಯ್ತವು ಮಕ್ಕಂಬಿಡ್ತಾವ, ಮಲ್ಕಂತಾವ, ಮೇಯ್ತಿರ್ತಾವ. ಏನ್ ಅವಕ್ಕ ತೊಂದ್ರೆ ಮಾಡಲ್ಲ ಇನ್ನೊಂದ್ ಕವು.
ಹಾಂ ಹಾಂ ಹಾಂ
ಈಗ ಅವ್ ಅಲ್ಲಿ ಮೇದ್ ಬಂದ್ ಈಚೆ ಕೊಟ್ಟಾಕಕ್ ಬಂದೆ ಈಚೆಕ್ ಬಂದ್ಬಿಡುತ್ತೆ ಸರ್. ಅದ ಆಚೆಕ್ ಹಾಕಕ್ ಹೋದೆ ಆಚೆಕ್ ಹೋಗ್ಬಿಡ್ತೈತಿ.
ಹ್ಮ್
ಇದನ್ನು ಮೇಯಲ್ಲ ಅದನ್ನು ಮೇಯಲ್ಲ ಅದು.
ಹ್ಮ್
ಹಂಗಾಗಿ ಇದು ಹೆಂಗೈತಿ ನೋಡ್ರಿ, ಈಗ ಸುಮ್ನೆ ತಿನ್ನೋದು ಮಕ್ಕಂಬಿಡೋದು ಮರಿ, ತಿನ್ನೋದು ಮಕ್ಕಂಬಿಡೋದು, ಇದ್ರ ಕೆಲ್ಸ ಏನಿಲ್ಲ, ಆತರ ಆಗತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಯೂಸ್ ಆಗುತ್ತೆ ಸರ್ ಇದು. ಅದಕ್ಕೆ ಇದೇ ಸಿಸ್ಟಮ್ ಮಾಡ್ಕೊಂಡೇನ್ರಿ ನಾನು.
ಹ್ಮ್ ಸರ್ ಹಂಗಾದ್ರೆ ಸರ್ ನೀರು ಒಂದು ವಿಶೇಷವಾಗಿ ಕೊಟ್ರಿ
ಒಂದ್ಸಲ ಆದ್ರೆ ನಾ ಫ್ರೀ ಬಿಟ್ಟಿಲ್ರಿ, ನಾನು ಕಟ್ಟೆ ಹಾಕೇನ್ರಿ. ಹ್ಞೂ ಸರ್, ನೀರಿಂದ ಅದ ಬುಡಕ ಸಿಂಟ್ಯಾಕ್ಸ್ ಲಿದ್ದ ಬಂದ್ ಸರ, ಈ ಟೈಪ್ ನೀರ್ ಬರ್ ಸರ್ ಇಲ್ಲಿದ್ದ.
ಇತ್ತು. ಹಾಂ ರೀ. ಹಾಂ
ಹ್ಮ್ ಸಿಂಟ್ಯಾಕ್ಸ್ ಇಲ್ಲೇ ಪೈಪ್ ಹಾಕಿನಿ ಸರ್ ಅಲ್ಲಿಗೆ ಅಲ್ಲಿವರೆಗೆ.
ಹಾಂ ಹಾಂ
ಆ ಕಡೆ ಒಂದು ವಾಲ್ ಸಿಸ್ಟಮ್ ಮಾಡೇನಿ. ಈ ವಾಲ್ ಸಿಸ್ಟಮ್ನಾಗ ಕುಡ್ಸಂತ ಹೋಗ್ಬಿಡ್ತೀನಿ ಸರ್.
ಸರ್, ಈಗ ಅಲ್ಲೇ ಮೂರನೇ ಬ್ಯಾಚ್, ಆಮೇಲೆ ಈ ಬ್ಯಾಚ್ಗೆ ನಿಮ್ಗೆ ಸಾಕಷ್ಟು ಇಕ್ಕಿ ಬಂದಿರುತ್ತೆ.
ಹ್ಮ್ ಹ್ಮ್
ಒಂದೇ ಬ್ಯಾಚಿಗೆ ಎಷ್ಟು ಇಕ್ಕಿ ಬರ್ಬೋದು?
ಹ್ಮ್ ಇವಾಗ ನಾವು ಇಷ್ಟ ದಿನ ಆದ್ರ ಸರ್ ಇಲ್ಲೇ ಹಾಕಿ ತಿಪ್ಪಿ ಮಾಡಿ ಸರ್. ನಮ್ಮ ಹೊಲ ಸ್ವಂತ ಜಮೀನಿದೆ, ನಮ್ಮ ಹೊಲಕ್ಕೆ ಎಲ್ಲ ನಮ್ಮ ಜಮೀನಿಗೆ ಹಾಕ್ಯಂತೀವಿ ಸರ್.
ಹ್ಞೂ
ಅಷ್ಟು ನಾವು ಎಲ್ಲಿ ಮಾರಾಟ ಮಾಡಿಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ನಮ್ದು ಜಾಸ್ತಿ ಇದೆ ಅಲ್ಲ ಹೊಲ, ಹಾಗೆ ನಮ್ಮ ಹೊಲಕ್ಕೆ ಹಾಕ್ಕೊಂಡ್ಬಿಡ್ತೀವಿ ಸರ್ ನಾವು.
ಹಾಂ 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 ಹ್ಞೂ
ಕೊಟ್ಟಿಲ್ಲ ಇಕ್ಕಿನ. ಒಬ್ಬೊಬ್ರು ಹೇಳ್ತಾರೆ ಇಕ್ಕಿಯಾಗ ಫುಡ್ಡಿನ ತೆಗಿತೈತಿ ಅಂತ ಹೇಳ್ತಾರೆ.
ಹ್ಞೂ
ಅದು ನಮ್ಗೆ ಅದು ಅನುಭವ ಇಲ್ಲ ಸರ್ ನಮ್ಗೆ. ಇವಾಗ ನಾನು ನಮ್ಮ ಹೊಲಕ್ಕೆ ಹಾಕಿದ್ದೀನಲ್ಲ, ಗೊತ್ತಾಗಲ್ಲ ಸರ್ ನಮ್ಗೆ ಇಕ್ಕಿದ್ರ ಬಗ್ಗೆ ನನಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾದ್ರು ಬಂದಿದ್ರು ಸರ್ ಒನ್ ಟೈಮ್ ಒಂದು ಚೀಲಕ ಈ ತರ ಅಂತ ಕೇಳಿದ್ರೆ ನಾವು ಕೊಡಲ್ಲಪ್ಪ, ನಮ್ದು ಜಮೀನ್ ಐತೆ ಯಾಕೆಂತ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಹಂಗಾಗಿ ಹೋದ್ ಸರ್, ಅದನ್ನೇ ಮಾರಿಲ್ಲ ಸರ್ ನಾನು, ಒನ್ ಟೈಮು ಮಾರಿಲ್ಲ.
ಹ್ಞೂ ಹ್ಞೂ ಸರ್, ಈಗ ಒಟ್ಟು ಹೆಂಗೆ ನೀವು ತಂದಿಟ್ಕೊಂತೀರಿ?
ಒಟ್ಟು ಇವಾಗ ನಮ್ಮ ಹೊಲದ ತಗೊಂಬಂದ್ ಹಾಕಿನಿ ಸರ್. ಫಸ್ಟ್ ಬ್ಯಾಚಿಗೆ ತಗೊಂಬಂದಿದ್ದೆ, ಇವಾಗ ನಮ್ದೇ ಒಟ್ಟಿದೆ, ನಮ್ಮ ಒಟ್ಟು ಹಾಕ್ತೀವಿ ಸರ್ ಇವಾಗ.
ಹ್ಞೂ ಹ್ಞೂ ಸರ್, ಬರೀ ಒಟ್ಟು ಹಾಕ್ತೀರ, ಹಸಿ ಮೇವು ಹಾಕ್ತೀರ?
ಇಲ್ಲ ಸರ್, ಅವಾಗ್ಲೂ ಇಷ್ಟು ದಿನ ಆದ್ರೂ ಒಟ್ಟು ಅದು ಶೇಂಗಾದ ಒಟ್ಟು ತೊಗರಿ ಒಟ್ಟು ಬಿಟ್ರೆ ಯಾವ್ದು ಹಾಕಿಲ್ಲ ಸರ್ ನಾನು.
ಓ, ಡ್ರೈ ಫುಡ್ ಒಂದು ಬಿಟ್ರೆ.
ಡ್ರೈ ಫುಡ್ ಅಷ್ಟೇ ಸರ್ ನಾ ಹಾಕದ, ಹುಲ್ಲು ಗಿಲ್ಲು ಏನು ಹಾಕಿಲ್ಲ ಸರ್ ಆತರ.
ಹಾಂ ಹಾಂ ಕಾಣ್ರಿ
ಅದು ಉಚ್ಚಿಗೆ ಅಂತ ಐತಿ ಸರ್, ಬಿಗಿ ಬರಲ್ಲ ಮರಿ, ಹಂಗಾಗಿ ಈ ತರ ಇದು ಬರಲ್ಲ ಸರ್, ಬಿಗಿ ಬರಲ್ಲ ಮರಿ. ಮೂ ಇದು ಒಂದ್ ತಿಂಗಳು ಡಿಲೇ ಆಗ್ಬಿಡುತ್ತೆ ಸರ್ ಅದು ಇವಾಗ ಈ ತರ.
ಅಂದ್ರೆ ಜಾಸ್ತಿ ಮೇಯಿಸ್ಬೇಕಾಗತ್ತೆ ಹಸಿರು ಹಾಕಿದ್ರ.
ಹ್ಮ್ ಉಚ್ಚಿಗೆ ಅನ್ನೋದು ಈ ತರ ಇಕ್ಕಿ ಹಾಕೈತಲ್ ಸರ, ಈ ತರ ಇಕ್ಕಿ ಹಾಕಲ್ರಿ ಅದಲ್ಲೇ.
ಹ್ಞೂ ಹ್ಞೂ ಕುಚ್ಗಳು ಜಾಸ್ತಿ ಆಗುತ್ತೆ.
ಹ್ಮ್ ಅಂದ್ರೆ ನಾ ಹುಚ್ಚುಗಳು ಜಾಸ್ತಿ ಸರ,
ಹ್ಞೂ
ಅದಕ್ಕೂ ರೋಗ ಜಾಸ್ತಿ ಸರ್. ಇವಾಗ ನೋಡ್ರಿ, ಇದು ಒಣ ಒಟ್ಟು ತಿನ್ನತ್ತಲ್ ಸರ, ಇಷ್ಟು ಶೈನಿಂಗ್ ಇರುತ್ತೆ ಮತ್ತೆ ಕ್ಲಿಯರ್ ಇರುತ್ತೆ ಸರ್ ಇದು ಮರಿ,
ಹ್ಞೂ ಹ್ಞೂ ರೀ. ಓ, ಶೈನಿಂಗ್ ಇರುತ್ತೆ ರೀ.
ಶೈನಿಂಗ್ ಇರುತ್ತೆ ಸರ್ ಅದ.
ಹ್ಞೂ ಹಿಂಗಾಗಿ ನೀವು ಆಯ್ಕೆ ಮಾಡ್
ಹ್ಮ್ ಹ್ಮ್ ಯಾವಾಗ್ಲೂ ಡ್ರೈ ಫುಡ್ ಹಾಕಿನಿ ಸರ್ ನಾನು, ಫಸ್ಟ್ ಬ್ಯಾಚ್ ಸೆಕೆಂಡ್ ಬ್ಯಾಚ್ ಆದ್ರೂ.
ಹ್ಞೂ ಇವಕ್ಕೇನಾರ ನೀವೇನಾರ ಆ, ತಪ್ಪು ಪ್ರಶ್ನೆ ಕೇಳ್ತ ಅನ್ಕೋಬೋದು, ಸ್ನಾನ ಮಾಡಿಸೋದಾಗ್ಲಿ ಇವಕ್ಕೇನಾದ್ರ?
ಹ್ಮ್ ಇಲ್ಲ, ಸ್ಟಾರ್ಟಿಂಗ್ ಬಂದಾಗ ಒಂದ್ ಟೈಮ್ ಎಲ್ಲ ವಾಶ್ ಮಾಡಿ ಮ್ಯಾಲೆ ಎತ್ತಿಸಿದ್ವಿ ಸರ, ಒಳ್ಳೆ ಪುನಃ ಏನ್ ಹತ್ಸಲ್ ಸರ.
ಹ್ಞೂ
ಹ್ಮ್ ಹ್ಮ್ ಇಲ್ಲ, ಒಂದ್ ಟೈಮ್ ಅಷ್ಟ ಬೆ
ಒಳ್ಳೆ ಇಲ್ರಿ. ಹ್ಮ್. ಇದು ನೀವು ನಾನು ನೋಡಿದ್ರಲ್ಲಿ ನಿಮ್ಮಲ್ಲಿ ಕಲರ್ ಅಂದ್ರ ನೋಡ್ರಿ, ಇಲ್ಲಿ ಬ್ಲಾಕ್ ಕುರಿ ಐತ್ರಿ, ಕೆಂಗುರಿ ಐತ್ರಿ, ಆಮೇಲೆ ವೈಟ್ ಐತ್ರಿ.
ಹ್ಮ್ ಹ್ಞೂ ಸರ್. ಹ್ಮ್ ಹ್ಮ್
ಇವು ತಳಿಗಳು ಯಾವುವು ಅಂತ?
ಈಗ ಅಲ್ಲಿ ಸಂತೆಲೆ ಚಾಯ್ಸ್ ಮಾಡಿದ್ವಿ ಸರ.
ಹ್ಮ್
ಪ್ರತಿ ಸಲ ಕೆಂಗುರಿನೇ ತರ್ತಿದ್ದೆ. ಒಂದ್ ಐ ಒಂದ್ ಎಂಟು ಬ್ಲ್ಯಾಕ್ ಮರಿ ತಂದೀನಿ ಸರ್ ಇವತ್ತ, ಇರ್ಲಿ ಅಂತೇಳಿ ಬ್ಲ್ಯಾಕ್ ಮರಿ ತಂಬರಣ.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರಾಗ ಹುಡ್ರು ಸರ ಇಲ್ಲಿ ಫೈಟರ್ ಮರಿ ಕೇಳ್ತಿದ್ರ, ತಂಬರ ತಂಬರ ಅಂತ ಹೇಳ್ತಿದ್ರು ಸರ.
ಹ್ಮ್ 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 ಹ್ಮ್
ಹಂಗಾಗಿ ನಾವ್ ಇಲ್ಲೇ ಇವತ್ತು ತಂದಿವಿ ಸರ್. ಇವತ್ತು ಲೋಕಲ್ ಹುಡ್ರು ಯಾರ ನಮ್ಮ ಅದಾರ ಸರ್, ಹುಡ್ರು ಅದಾರ ಹುಡ್ರು ಇಲ್ಲಿ.
ಅಂದ್ರೆ ಇಲ್ಲೇ ಲೋಕಲ್ ಆಗಿ ಎಲ್ಲಾರು ಕೊಟ್ರತ್ತ. ಹ್ಮ್ ಹ್ಮ್
ಈಗ ಟೆಗರಿಂದ ನಮ್ಮೂರಾಗ ಭಾಳ ಇದಾಗೈತಿ ಸರ್ ಅದ.
ಹ್ಮ್
ಹಂಗಾಗಿ ಮೊನ್ನೆ ಒಂದ್ ಮರಿ ಹೋಗಿ ಸೆಕೆಂಡ್ ಪ್ರೈಸ್ ತಂದಾರ ಸರ್.
ಹ್ಮ್
ಅಂದಪ್ಪ ಅಂತ ಹುಡುಗ ಅದಾನ ಸರ, ಟಗರ್ ಚೆನ್ನಾಗಿ ಮೇಂಟೈನ್ ಮಾಡ್ಯಾನವ, ಸೆಕೆಂಡ್ ಪ್ರೈಸ್ ಬಂದೈತಿ ಸರ್ ಅವಾಗ.
ಹ್ಮ್ ಹ್ಮ್
ಹಂಗಾಗಿ ಹುಡ್ರು ತಂಬ ಬ್ಲ್ಯಾಕ್ ತಂಬ ಮರಿ, ಕರೆ ಮರಿ ತಂಬ ಅಂತಂದ್ ಅಂತಿದ್ರು ಸರ್.
ಒಂದಿಷ್ಟು ಆರು ತಿಂಗಳೈದು ನಾವು ಖರೀದಿ ಮಾಡ್ತೀವಿ, ಅಲ್ಲಿವರೆಗೆ ನಿಮ್ಮ ಮೇಸ್.
ಹ್ಮ್ ಮೇಸ್ ಅಂತಿದ್ರು ಸರ್, ಅದಕ್ಕೆ ಹಂಗಾಗಿ ತಂದಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್ ಸರ್, ಇವೆಲ್ಲ ಕರೆ ಮರಿಗಳು ಎಲ್ಲಿ ಮಾರ್ಕೆಟಿಗೆ ಹೋಗ್ತೀರಿ?
ಎಲ್ಲ ಇಲ್ಲ ಸರ್, ಎಲ್ಲ ಇಲ್ಲೇ ಇಲ್ಲೇ ಸೇಲ್ ಆಗತ್ತೆ.
ಆಮೇಲೆ ಕ್ಯಾ ಟೆಂಗೂರನ್ನ ಎಲ್ಲಿ ಮಾರ್ಕೆಟಿಗೆ ಮಾರಕ್ಕೆ?
ಇವಾಗ ಕುಕುಂಪಳ್ಳಿಗೆ ಏನಾಕಿತ್ತಂದ್ರ ಅವಾಗ ಕೆಂಗೂರು ಅಷ್ಟೇ ಸೇಲ್ ಆಕಿತ್ತು ಅಂತ ಹೇಳ್ತಿದ್ರು ಸರ್.
ಇಲ್ಲೇ ಸೇಲ್ ಆಗುತ್ತೆ. ಹ್ಮ್ ಹ್ಮ್
ಇವಾಗ ಏನಿಲ್ಲ ಸರ್, ಎಲ್ಲಾ ಮಾಲು ಬರ್ತೀವಿ ಇವಾಗ ಅಲ್ಲಿ.
ಅವರೇ ಬಂದು ಇಲ್ಲೇ ಖರೀದಿ ಮಾಡ್ಕೊಂಡು ಹೊಂಟೋಗ್ತಾರೆ.
ಇಲ್ಲೇ ಖರೀದಿ ಮಾಡ್ಕೊಂಡ್ ಹೋಗ್ತಾರ ಸರ್.
ಅಲ್ಲಿ ಹೋದ್ರೆ ಬೆಸ್ಟ ಮಾರಕ್ಕೆ ನಿಮಗೆ? ಇಲ್ಲೇ ಬಂದು ಅವ್ರು ಕುತ್ಕೊಂಡು ಇಲ್ಲೇ ಬೆಸ್ಟ್.
ನಮ್ಗೆ ಇಲ್ಲೇ ಬೇಸ್ ಸರ್, ಇಲ್ಲೇ ಬೇಸ್, ಇಲ್ಲೇ ಬೇಸ್. ಈ ಎರಡು ಬ್ಯಾಚ್ ಕೊಟ್ರೆ ನಾನು ಇಲ್ಲೇ ಕೊಟ್ಟಿನಿ ಸರ್. ಯಾವ ಅನ್ಸುತ್ತ ಒಮ್ಮೊಮ್ಮೆ ಸಂತೆಗೆ ಒಯ್ಬೇಕು ರೇಟ್ ಹಾಕಿದ್ವು ಅಂತಂದು.
ಹಾಂ
ಹಂಗೇನಿಲ್ಲ ಸರ್, ಇಲ್ಲೇ ಕೊಟ್ಟಿನಿ ಸರ್ ನಾನು. ಎರಡು ಬ್ಯಾಚ್ ಕೊಟ್ರೆ ಇಲ್ಲೇ ಕೊಟ್ಟಿನಿ.
ಸರ್, ನೀವು ಮೊದಲು ಹೇಳಿದ್ರೆ ನನಗೆ ಈ ಕುರಿ ನಾಲೆಜ್, ಕುರಿ ಮರಿ ಸಾಕೋದು ನಾಲೆಜ್ ಇಲ್ಲ.
ಹ್ಮ್
ನಾನು ಅತಿ ಹೆಚ್ಚು ಯೂಟ್ಯೂಬ್ನಲ್ಲೇ ನೋಡಿ ಇದಕ್ಕೆ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದೆ ಅಂದ್ರೆ.
ಹ್ಮ್ ಸರ್. ಏ ಹೌದ್ರಿ, ಮತ್ತೆ ನಾ ದಿನ ಯೂಟ್ಯೂಬ್ ನೋಡ್ತಿದ್ವಿ ಸರ್.
ಹಾಂ
ಯೂಟ್ಯೂಬ್ ನೋಡೋದು, ಯೂಟ್ಯೂಬ್ಲಿದ್ದಾನ ನಾವು ಮಾಡಿದ್ದೆ ಇದು ಎಲ್ಲ. ಶೆಡ್ ಪ್ಲಾನ್ ಬೇಕಾದ್ರೆ ಇವಾಗ ನಾವು ನೈಟ್ ಇರ್ತಿದ್ವಲ್ಲ, ನೋಡೇ ಮಾಡೀವಿ ಸರ್ ಅದನ್ನ.
ಹಾಂ ಹ್ಮ್
ಈ ಟೆಗರ್ ಸಾಕಾಣಿಕೆ ಬಂದಿದ್ದ ಯೂಟ್ಯೂಬ್ಲಿದ್ದನ. ಯೂಟ್ಯೂಬ್ ನೋಡ್ಕೊಂಡೆ ಟೈಗರ್ ಸಾಕಾಣಿಕೆ ಮಾಡಿದ್ ನಾವು ಚಾಯ್ಸ್ ಮಾಡಿದ್ ಸರ್ ಅದನ್ನ. ನಮ್ಮ ಬ್ರದರ್ ಮತ್ತೆ ಹೇಳಿದ್ರು, ನಮ್ಮ ಅಣ್ಣ ಅದನ್ರಿ, ನಮ್ಮ ಅಣ್ಣ ಹೇಳಿದ ಇದನ್ನ ಮಾಡು ಅಂತಂದ, ಹಂಗಾಗಿ ಇದನ್ನ ಮಾಡೀವಿ ಸರ್ ನಾವು.
ಹ್ಮ್ ಹ್ಮ್ ನೀವು ಅಷ್ಟೇ ಶ್ರದ್ಧೆಯಿಂದಾನೇ ಹೇಳಿದ್ರಿ, ಏನಂದ್ರ ನಾನು ಮಾಡಿದ್ದು ನೋಡಿದ್ದು ಯೂಟ್ಯೂಬ್ಲಿದ್ದಾನೆ, ಹಿಂಗಾಗಿ ನನ್ನ ಹೇಳಿಕೆ ಆಗಿರ್ಬೋದು, ನನ್ನ ಮಾತು ಅಥವಾ ನಾನು ತೋರಿಸ್ತಾ ಇರೋದು ತಪ್ಪು ಮಾಹಿತಿ ಹೋಗ್ಬಾರ್ದು ಅಂತ ಭಾಳಷ್ಟು ಕ್ಲೀನ್ ಮಾಡಿದ್ಮ್ಯಾಗ ಮಾಡೋಣ ಅಂತ ಹೇಳಿದ್ರೆ, ಈಗ ಆಮೇಲೆ ನೀಟಾಗಿ ಮಾಡನ್ರಿ ಅಂತ ಹೇಳಿದ್ರೆ ಅದು ನಿಮ್ಮ ಶ್ರದ್ಧೆ ಅಂತೀರ?
ಹ್ಮ್ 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 ಸರ. ಹೌದು. ಹ್ಞೂ ಸರ್. ಈಗ ಏನಾಗಿತ್ತಂದ್ರೆ ಅವಾಗಿನ್ನ ಟೈರ್ಗೇಟ್ಸ್ ಇದ್ದಿದ್ದಿಲ್ಲ, ಟೈರ್ಗೇಟ್ಸ್ ಇದ್ದಿದ್ದಿಲ್ಲ ಅದೆಲ್ಲ ಇವಾಗ ಅರ್ಧ ಕೆಲ್ಸ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಷ್ಟು ಕೆಲ್ಸಕ್ಕೆ ಇದನ್ ಮಾಡಿಂದ ಕರ್ಸನ ಅಂತ ಅನ್ಸಿತ್ತಲ್ಲ.
ಹ್ಮ್
ನೀವು ಪ್ರತಿ ಸಲ ಬರ್ತೀವಿ ಈ ತರ ಅಂದ್ರಿ, ಹಂಗಾಗಿ ಇವಾಗ ನೀವು ಈ ಟೈಮ್ ಬಂತ್ ಸರ್ ಇದಕ್ಕ.
ಓಹ್, ಇವತ್ತು ಮೂರನೇ ಬ್ಯಾಚ್, ಎರಡು ಬ್ಯಾಚ್ ಎಕ್ಸ್ಪೀರಿಯನ್ಸ್ ಆಯ್ತು, ಮೂರನೇ ಬ್ಯಾಚ್
ಹಂಗಾಗಿ ಹ್ಮ್ ಸರ್. ಈಗ ಒಬ್ರಿಗೆ ಏನ್ರ ನಾನು ಹೇಳ್ಬೇಕಂದ್ರೆ ಅಟ್ಲೀಸ್ಟ್ ನನ್ಗೆ ಅದ್ರ ಬಗ್ಗೆ ಜ್ಞಾನ ಬೇ ಏನು ಇಲ್ಲಲ್ಲ. ಈ ಫಸ್ಟ್ ಬ್ಯಾಚ್ ನನ್ಗೆ ಏನ್ ಅನುಭವ ಇತ್ತು, ಸೆಕೆಂಡ್ ಬ್ಯಾಚ್ ಏನ್ ಅನುಭವ, ಇವಾಗ ಅನುಭವ ಇತ್ತು ಸರ್. ಯಾರಿಗಾರಾದ್ರೂ ಹೇಳ್ಬೋದು ಸಜೆಷನ್ ಮಾಡಕ್. ಯೂಟ್ಯೂಬ್ನಾಗ ನಾನು ನೋಡಿ ಅದ್ರಲ್ಲಿದ್ದ ನೋಡಿ ನಾನ್ ಬೆಳೆದೀನಿ, ಇನ್ನೊಬ್ರಿಗೆ ಆದ್ರೆ ಅದ್ರ ಬಗ್ಗೆ ನಾ ಹೇಳ್ಬೇಕಂದ್ರ ನನ್ಗೆ ಅಟ್ಲಿ ಅದ್ರ ಬಗ್ಗೆ ಇದ್ರ ವಿಚಾರ ಜ್ಞಾನಾರ ಬೇಕು ಸರ್. ಹಂಗಾಗಿ ಬ್ಯಾಡ ಸರ್ ತಡೀರಿ.
ಅಂದ್ರೆ ನೀವೇನೇ ಮಾಡ್ತೀವಿ ಅಂದ್ರೆ ಒಂದು ಇದನ್ನ ಮಾಡ್ಕೊಂಡೇ ಇರ್ಬೇಕಂತ
ಹ್ಞೂ ರೀ, ಇನ್ನೊಬ್ಬರಿಗೆ ಸಜೆಷನ್ ಮಾಡೋದಂದ್ರ ಅವ್ರಿಗೆ ಸ್ವಲ್ಪ ಎಲ್ಲ ಅರ್ಥ ಆಗ್ಬೇಕಲ್ಲ ಸರ್ ಅದ.
ಸರ್. ಈಗ ಒಂದು ಹಂತದಲ್ಲಿ ನೀವು ಮೇಲೆ ಇದ್ದೀರ ಅಂತಾನೆ, ಹೆಂಗಂದ್ರೆ ನೀವು ಎಲ್ಲರೂ ಏನ್ ಮಾಡ್ತಾರ, ಒಂದು ಬ್ಯಾಚ್ ನಾಲ್ಕು ತಿಂಗಳು ಇಟ್ಟು ಮಾರ್ತಾರ.
ಹ್ಮ್ ಹ್ಮ್ ಸರ್.
ಅಂದ್ರೆ ವರ್ಷದಾಗ ಮೂರ ಬ್ಯಾಚ್ ಮಾರಿದ್ರು ಅಥವಾ ನಾಲ್ಕ ಬ್ಯಾಚ್ ಮಾರ್ತಾರ.
ಹ್ಮ್
ನೀವು ಮಂತ್ಲಿ ಅರ್ನ್ ಮಾಡ್ಬೇಕಂತ ಪ್ಲಾನ್ ಮಾಡಿದೆ, ಅದು ನಿಮ್ಮ ಸ್ವಂತ ಪ್ರಯತ್ನನ ಅಥವಾ ಯೂಟ್ಯೂಬ್ ಪ್ರಯತ್ನನ ಅಥವಾ ಏನ?
ಹ್ಮ್ ಇಲ್ಲ ಇಲ್ಲ, ಇದು ನಮ್ಮ ಫ್ರೆಂಡ್ ಪ್ರಯತ್ನ. ಇಲ್ಲಿ ನಮ್ಮ ಮನೋಜ್ ಅದ ಅಲ್ರಿ, ಇವನ ರೀ ಸರ್ ಎಲ್ಲ.
ಹಾ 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 ಹಾ
ಇವ ಹೇಳಿದ್ದ ಈಗ ತಿಂಗಳ ತಿಂಗಳ ಮಾಡು, ಈ ತರ ಮಾಡು ಅಂತ ಹೇಳ್ದ ಅವನು.
ಈಗ ನೂರು ಮರಿಯನ್ನ ಒಯ್ಯಕ್ ಬರ್ತಾರಲ್ರಿ ಅವರು, ಅವರು ನನಗ ಎತ್ತ ನನಗೆ ಇಷ್ಟು ಒಯ್ಯೋದಾಗಲ್ಲ, ನೂರು ಮರಿನ ನನ್ಗೆ ತೊಗೊಳಕ್ ಆಗಲ್ಲ ಅಂತ ಎರಡು ಬ್ಯಾಚಿಂದನೂ ಮತ್ತೆ ಪ್ರ ಹೇಳ್ತಾ ಇದ್ರಲ್ರಿ.
ಹ್ಮ್ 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 ಹಾಂ
ನಾವು ಏನು ಮಾಡಿದ್ವಿ ಪ್ಲ್ಯಾನ್, ಮೂವತ್ತು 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 ಹಿಂಗೆ ಒಟ್ಟು ಐದು ತಿಂಗಳು ವಾರ ಇದು ತಿಂಗಳ ತಿಂಗಳ ತರೋದು.
ಹಾಂ ಹಾಂ ಹಾಂ
ಆಮೇಲೆ ಐದು ತಿಂಗಳಾಗಿಂದ ಒಂದೊಂದು ಬ್ಯಾಚ್ ಮಾರೋದು.
ಹಾಂ ಹಾಂ
ಆ ಮಾರಿದ ತಕ್ಷಣ ಎಷ್ಟು ಮಾರಿರ್ತೀವಿ ವಾಪಸ್ ಅಷ್ಟು ತರೋದು.
ಸರ್, ನಿಮ್ಮ ಫ್ರೆಂಡ್ಗೆ ಯಾವ ಥರ ನೀವು ಅಂದ್ರೆ ಇವತ್ತು ಏನಂತಾರಂದ್ರೆ ಫ್ರೆಂಡ್ is second wife ಅಂತಾರ.
ಹ್ಞೂ
ಈಗ ಅದು ನಿಮ್ಮ ಸ್ನೇಹ ಹಿಂಗೆ ಇರಲಿ, ಯಾವ ಥರ ನಿಮ್ಮ ಸ್ನೇಹ ಸ್ನೇಹಿತರಿಗೆ ಗೈಡರ್ ಆದ್ರೆ?
ಏನಿಲ್ಲ ರೀ, ಈಗ ಎಲ್ಲದರಲ್ಲೂ ಹೇಳ್ತಾ ಇರ್ತಾನೆ, ಲಾಸ್ ಆದರೂ ಹೇಳ್ತಾನೆ, ಮತ್ತೆ ಲಾಭ ಆದ್ರೂ ಹೇಳ್ತಾನೆ. ಅದಕ್ಕೆ ನಮ್ಮ ನನ್ನ ನಾನಂದ್ರೆ ಅವನಿಗೆ ಎಷ್ಟು ಇಷ್ಟ ಅಂತನೂ ನನಗೆ ಅರಿವು ಇರ್ತೈತಲ್ರಿ.
ಹಾಂ ಹಾಂ ನಮ್ಮ ಸ್ನೇಹಿತ ಸೋಲ್ಬಾರ್ದು.
ಅದಕ್ಕೆ ನಾನು ಈ ಯಾವ ಯಾವ ರೀತಿ ಅವನು ಎಲ್ಲಿ ತಪ್ಪು ಹೆಜ್ಜೆ ಇಡ್ತಾ ಇದ್ದಾನೆ, ಎಲ್ಲಿ ತಪ್ಪು ಮಾಡ್ತಾ ಇದ್ದಾನೆ ಅನ್ನೋದನ್ನ ತಿದ್ದಕ್ಕೆ ಪ್ರಯತ್ನ ಇಷ್ಟೇ.
ಹ್ಮ್ ಹಾಂ ಅದಕ್ಕೆ ಈ ಸರಿ ಪ್ಲಾನ್ ಮಾಡಿ ಮಂತ್ಲಿನೇ ಪೇಮೆಂಟ್ ಮಾಡು, ನಾಲ್ಕು ತಿಂಗಳು ಪೇಮೆಂಟ್ ಬೇಡ, ಮಂತ್ಲಿ ಪೇಮೆಂಟ್ ಮಾಡ್ಕೊ.
ಹಾಂ ಹಾಂ ಅಪ್ಪ ಹ್ಞೂ ಈಗ ಇಷ್ಟು ದಿನ ಕಷ್ಟ ಆಗ್ತಿತ್ತು, ನಾವು ಫುಡ್ಡು ನಾಲ್ಕು ತಿಂಗಳನ್ನು ತಂದು ಹಾಕ್ಬೇಕಲ್ರಿ, ಡೆಡ್ ಅಮೌಂಟ್ ಇರ್ತಿತ್ತು.
ಹ್ಮ್
ಏನೋ ಒಮ್ಮೆ ಒಮ್ಮೆಲೆ ಬರುತ್ತೆ ಅನ್ನೋದು ಅಷ್ಟೇ ಅಲ್ರಿ, ಈ ತಿಂಗಳ ಹಾಕೋದ್ ಬೇಕಲ್ರಿ, ನಮ್ಗೆ ಆದಾಯ ಎಲ್ಲಿಂದನೂ ಇಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಈ ಪ್ಲ್ಯಾನ್.
ನೋಡಿ ಸ್ನೇಹಿತರೆ, ಇವರು ಸ್ಟಾರ್ಟ್ ಮಾಡಿದ್ದು ಒಂದು ಸಾಮಾಜಿಕ ಜಾಲತಾಣ ಯೂಟ್ಯೂಬ್ ಮುಖಾಂತರ. ಅಂದ್ರೆ ಸಾಕಷ್ಟು ಯೂಟ್ಯೂಬರ್ಸ್ ವಿಡಿಯೋಗಳನ್ನು ನೋಡಿ ಅದರಲ್ಲಿ ಕುರಿ ಸಾಕಾಣಿಕೆ, ಟಗರು ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆ ಯಾವ ತರ ಮಾಡ್ಬೋದು ಅಂತ ಒಂದು ಅವರು ಒಂದು ಕಲ್ಪನೆ ಮಾಡಿಕೊಂಡು ಅದೇ ರೀತಿ ಅವರ ಅಣ್ಣರ ಸಹಾಯ ಮತ್ತು ಸ್ನೇಹಿತರ ಸಹಾಯದಿಂದ ಒಂದು ಸುಮಾರು ಐದು ಐದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಒಂದು ಸಡ್ ನಿರ್ಮಾಣ ಮಾಡಿಕೊಂಡು ಮೊದಲಿಗೆ ಒಂದು ಐವತ್ತು ಕುರಿ ಟಗರು ಮರಿ ಸಾಕಾಣಿಕೆ ಮಾಡ್ಕೊಂಡು ಅದರಲ್ಲೇ ಒಂದು ನಾಲ್ಕು ಮರಿಗಳು ಅವರು ಸತ್ತೋಗ್ತವು. ಅದಕ್ಕೆ ಎದೆಗುಂದದೆ ಮತ್ತೆ ಅವರು ಅರವತ್ತು ಮರಿಗಳ ಸಾಕಾಣಿಕೆ ಮಾಡಿ ಅದರಲ್ಲೇ ಒಂದು ಎರಡು ಮರಿಗಳ ಸತ್ರು ಅದಕ್ಕೂ ಭಯ ಪಡ್ಲಾರ್ದೆ ಇವತ್ತು ನೀವೆಲ್ಲ ನೋಡ್ಬೋದು, ಒಂದು ನೂರಕ್ಕೂ ಹೆಚ್ಚು ಮರಿಗಳನ್ನು ಇವತ್ತು ಇಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು. ಅಂದ್ರೆ ಅವ್ರ ಪ್ರಯತ್ನ ಏನಂದ್ರೆ ನಾವು ಸಕ್ಸಸ್ ಆಗಿ ಹಾಕೀನಿ. ಅದು ಈ ಸರಿ ಏನ್ ಮಾಡ್ಕೊಂಡ್ರೆ ನಾಲ್ಕು ತಿಂಗಳಿಗೆ ಒಮ್ಮೆ ನಾವು ಪೇಮೆಂಟ್ ಮಾಡ್ಕೊಂತಿದ್ವಲ್ರಿ, ನಾಲ್ಕು ತಿಂಗಳು ಬೇಡ, ಈ ಸಲ ಪ್ರತಿ ಮಂತ್ನ ಪೇಮೆಂಟ್ ಮಾಡಬೇಕು. ಅದಕ್ಕೆ ಅವರು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಇಲ್ಲಿ ನೋಡ್ಬೋದು, ಒಂದು ಮೂವತ್ತು ಅಂದ್ರೆ ಒಂದು ಇದರಲ್ಲಿ ಮೂವತ್ತು ಮರಿಗಳು ಕೂಡ್ತವು, ನಿಲ್ತವು. ಅದು ಮೂವತ್ತು ಮರಿ ಒಂದ್ ಸರಿ ಮಾರಿದ್ರೆ ಅದು ಒಂದು ತಿಂಗಳದ ಪೇಮೆಂಟ್ ಆದ್ರೆ ನೆಕ್ಸ್ಟ್ ಈ ತಿಂಗಳ ಅದಕ್ಕೆ ಆ ಜಾಗಕ್ಕೆ ಮತ್ತೆ ಇವೆಲ್ಲ ಮಾರಾಟ ಆಯ್ತು ಅಂದ್ರೆ ಟೋಟಲ್ ಆಗಿ ಇಲ್ಲಿ ಒಂದು ಆರು ಬ್ಯಾಚ್ಗಳನ್ನ ನಾವು ನೋಡ್ಬೋದು. ಇವೆಲ್ಲ ಪ್ರತಿ ಮಂತಿನ ಮೂವತ್ತು ಮಾರಾಟ ಮಾಡಿದ್ರೆ ನಮ್ ಕನಿಷ್ಠ ಒಂದು ಮೂವತ್ತರಿಂದ ಐವತ್ತು ಸಾವಿರ ಆದಾಯ ಉಳಿದ್ರೆ ಸಾಕು ಅಂತ ಒಂದು ಪ್ಲಾನ್ ಮಾಡ್ಯಾರ. ಅವರು ಸ್ನೇಹಿತ ಮತ್ತು ಅವರ ಬ್ರದರ್ಸ್ ಅವ್ರು ಯಾವ ಸಪೋರ್ಟ್ ಮಾಡ್ಯಾರ, ಅವರ ಸಹಾಯ ಮತ್ತು ಅದೇ ಇದೇ ರೀತಿ ಅವ್ರ ಕೈ ಇಡ್ಲಿ ಅಂತ ನಾವು ಆಶಿಸುತ್ತಾ, ಆ, ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.